ನಿಮ್ಮೆಲ್ಲರಿಗೆ ಗೊತ್ತಿರಲಿ, ಬಸ್ನ್ಯಾಗ ಕೂತಂಥವ್ರು ಐವತ್ತು ಮಂದಿ ಪೇಪರ್ ಓದ್ರೆ ನಡೀತದೆ, ಬಸ್ನ್ಯಾಗ ಕೂತವ್ರು ಎಲ್ಲರೂ ತೂಗಿಸ್ರು ನಡೀತದೆ. ಆದ್ರೆ ಬಸ್ ನಡೆಸುವಂಥ ಡ್ರೈವರ್ ತುಗ್ಸ ತುಗ್ರಸಾಕದಂದ್ರೆ ಗಾಡಿ ಬಸ್ ಹೋಗಿ ಹಳ್ಳಿಗೆ ಬೀಳ್ತದೆ. ಅಲ್ಲ, ಡ್ರೈವರ್ ಯಾವಾಗಲೂ ಎಚ್ಚರ ಇದ್ಕೊಂಡು ನಡೆದ ಬಳಕ ಒಂದು ಗಾಡಿ ಚೆನ್ನಾಗಿ ಹೋಗಿ ಅದು ಕೊಲ್ಲಾಪುರಕ್ಕೆ ಮುಟ್ತದೆ. ಹಂಗೆ ಏನೇನೋ ಯಾರ್ಯಾರೋ ನಾವು ಮೈ ಮರೆತರ ನಡೀತದೆ. ನಮ್ಮೆಲ್ಲ ಸಮಾಜವನ್ನು ಸಂಸ್ಕಾರದಿಂದ ಚೆನ್ನಾಗಿ ರಕ್ಷಣೆ ಮಾಡಿ ಭಗವಂತನ ಮಾರ್ಗ ತೋರಿಸುವಂಥ ಈ ಗುರು ಬಳಗೈತಿಲ್ಲ, ಇವ್ರ ಕಣ್ಣು ಮುಚ್ಚಿ ಕೂತ್ರ ನಡೆಯಂಗಿಲ್ಲ, ಸಮಾಜ ಬೀಳ್ತದೆ, ಸಮಾಜ ಹಳ್ಳಕ್ಕೆ ಹೋಗ್ತದೆ. ಮತ್ತೊಂದು ನಾಲ್ಕು ಕುಡುಕರಾಗ್ತಾರೆ, ಇನ್ನೊಂದು ನಾಲ್ಕು ಧಾಬೆ ಆಗ್ತಾವೆ. ಇದನ್ನು ಬಿಟ್ಟು ಏನು ದೊಡ್ಡ ಹೊಸದೇನು ಬದಲಾವಣೆ ಆಗಂಗಿಲ್ಲ. ಆದ್ರೆ ನಮಗೆಲ್ಲರೂ ಖುಷಿ ಹಾಕದ ನಮ್ಮ ಸತೀಶ ಸಣ್ಣವಿದ, ಆದರೂ ಸಹಿತ ಒಂದು ಸಮಾಜದೊಳಗೆ ಅವ್ನ ಮನುಷ್ಯನಾಗ ಒಂದು ಏನೋ ಕಳಕಳಿಕೆ ಅಂತ ಹೇಳ್ತೀಯಲ್ಲ ಕನ್ನಡದ, ತೆಂಚ ಮನಾತ ತಳಮಳ काय नाही काय तर वरचेवर समाजमध्ये व्हावं, ಸಮಾಜ ಜಾಗೃತ व्हावं, ನಾವು ಎಚ್ಚರ ಆಗ್ಬೇಕ್ರಿ. ಇಲ್ಲ ಏ ಹೊಸ ಯುಗದೊಳಗೆ ಎಲ್ಲ ಜಗತ್ತಿನೊಳಗೆ ವಿಚಾರವಂತರು ಬರಬೇಕಪ್ಪ, ವಿದ್ಯಾವಂತರು ಬರಬೇಕು ಅಂತ ನಾವು ಎಲ್ಲರೂ ಸಂಕಲ್ಪ ಮಾಡಿದ್ವಿ. ಆದರೆ ಭಾಳ ಅಗದಿ ಡಾಕ್ಟ್ರೇಟ್ ಮಾಡುವಂಥ ದೊಡ್ಡ ದೊಡ್ಡ ವಿದ್ಯಾವಂತರು ಬಂದರು. ಮತ್ತೆ ಎಷ್ಟು ವಿದ್ಯಾವಂತರ ಅತಿ ಶಾಣ್ಯರ ಅವ್ರ ಅವ್ವ ಅಪ್ಪನ ವೃದ್ಧಾಶ್ರಮದೊಳಗದಾರ. ಹಿಂಗ್ಯಾಕ್ರಿ ಸ್ವಾಮಿಗಳು ಅಂತಂದರೆ, ವಿದ್ಯೆ ಬರಬೇಕು, ವಿದ್ಯೆ ಜೊತೆಗೆ ಸಂಸ್ಕಾರ, ಸಮಾಜವನ್ನು, ಧರ್ಮವನ್ನು, ಪರಿವಾರನ ಪ್ರೀತಿ ಮಾಡ್ತಕ್ಕಂಥ ಮನಸ್ಸುಗಳಿರ್ಬೇಕಲ್ಲ, ಬೇಕೋ ಬೇಡ್ರಿ ಜೀವನದೊಳಗೆ. ಅದಕ್ಕಾಗಿ ಜೀವನದೊಳಗೆ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂಸ್ಕಾರ ಆಗ್ಬೇಕಂತಕ್ಕಂಥದ್ದು ವ್ಯವಸ್ಥೆ ಅಲ್ರಿ. ಈಗಿನ ದಿನಮಾನದಾಗ ನಮ್ಮ ಮಕ್ಳು ಕೆಡ್ಲಿಕ್ಕತ್ಯಾವ, ವೃದ್ಧಾಶ್ರಮಗಳು ಆಗ್ಯಾವಲ್ಲ, ಯಾಕೆ ಆಗ್ಯಾವ? ಯಾರಾಗದಿ ದೊಡ್ಡ ದೊಡ್ಡ ಎಲ್ಲ ಕಲ್ತು ಪುಣಾ, ಮುಂಬೈ, ದೊಡ್ಡ ದೊಡ್ಡ ಬೆಂಗಳೂರಿನ್ಯಾಗ ಇಪ್ಪತ್ತು ಲಕ್ಷ ನಲ್ವತ್ತು ಲಕ್ಷ ಪ್ಯಾಕೇಜ್ ತೊಗೊಳಕತ್ತಾರಲ್ಲ, ಇಬ್ಬರು ನೌಕರಿ ಮಾಡಿ ವರ್ಷಕ್ಕೆ ಒಂದು ಐವತ್ತು ಲಕ್ಷ ಗಟ್ಲೆ ಗಳಿಸಾಕತ್ತಾರಲ್ಲ, ಅವ್ರಿಗೆ ಒಟ್ಟೆ ಟೈಮ್ ಇಲ್ಲ. ಅಂಥವ್ರನ್ನ ಎಲ್ಲೋ ನಾವು ಇಡ್ತಕ್ಕಂಥ ಈ ವ್ಯವಸ್ಥೆಯೊಳಗೆ ನುಸ್ತಾ ವಿಜ್ಞಾನ, ನುಸ್ತಾ ತಲೆ ವಿಕಾಸ ಆದ್ರೆ ನಡೆಯಂಗಿಲ್ಲ. ಯಾಕೆ ಗೊತ್ತೇನ್ರಿ? ಬದುಕು ವಿಕಾಸ ಆಗೋ ಸಲುವಾಗಿ ಮನುಷ್ಯ ತಲೆ ಬಳಸ್ಬೇಕು. मी काय सांगतो लक्षात येते का ನಿಮಗೆಲ್ಲ ಕನ್ನಡ ಬರ್ತದೆ. ಜೀವನ ವಿಕಾಸ ಆಗ್ಬೇಕಾಗಿತ್ತಂದ್ರೆ ಮನುಷ್ಯ ಬುದ್ಧಿವಂತ ಆಗ್ಬೇಕು. ಜೀವನ ವಿಕಾಸ ಆಗ್ಬೇಕಾಗಿತ್ತಂದ್ರೆ ಮನುಷ್ಯ ತಲೆ ಬಳಸ್ಬೇಕು. ವಿಕಾಸಕ್ಕೆ ಬುದ್ಧಿ ಬೇಕು. ಅದರ ಸುಂದರವಾದಿರುವಂಥ ಬದುಕು ಕಟ್ಕೋಬೇಕಾಗಿತ್ತಂದ್ರೆ ಪ್ರೀತಿ ಮಾಡ್ತಕ್ಕಂಥ ಒಂದು ಮನಸ್ಸ, ಪ್ರೀತಿ ಮಾಡುವಂಥ ಒಂದು ಹೃದಯ ಬೇಕು. ತೆಲಿಗೆ ಹೃದಯಕ್ಕೆ, ಎದಿಗೆ ತೆಲಿಗೆ ನಾವು ಗಂಟು ಹಾಕಬಾರ್ದು. ಇದು ಬದುಕೋ ಸಲುವಾಗಿ ಮಾಡಬೇಕು, ಇದು ಬದುಕು ಕಟ್ಕೋ ಸಲುವಾಗಿ ಇದನ್ನು ಕಟ್ಕೋಬೇಕು. ಅದಕ್ಕೆ ಸುಂದರವಾದಂಥ ಬದುಕಂತ ಹೇಳ್ತಾರೆ. ಅದಕ್ಕಾಗಿ ಸಮಾಜದಲ್ಲಿ ನಮ್ಮೆಲ್ಲರ ಜೀವನದಲ್ಲಿ ಗುರು ಬೇಕು, ಗುರಿ ಬೇಕು ಮತ್ತು ಗುರು ಬೇಕನ್ನುವಂಥ ಈ ವ್ಯವಸ್ಥೆಯೊಳಗೆ ನಿಮ್ಮೆಲ್ಲರಿಟ್ಟು ಎಲ್ಲ ಜನ ಬಂದಿರಿ. ಯಾರು ಕರೆದ್ರಲ್ಲ ಬರಲಾರ್ದವ್ರು ಈ ಸೀಟ್ಯಾನ್ ಮಂದಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಕುಂತೀರಿ. ಯಾಕೆ ಕುಂತೀರಿ ಅಂದ್ರೆ ಇದರಾಗ ನಾವು ಭಾಗಿಗಳಾಗೋದ್ರಿಂದ.
ಈ ಪೂಜಾ ಪುನಸ್ಕಾರದಲ್ಲಿ ನಾವೆಲ್ಲರೂ ಒಂದಾಗೋದ್ರಿಂದ, ಆ ಮಕ್ಕಳಿಗೆ ಮಂತ್ರ ಕೊಡೋದ್ರಿಂದ, ಅವ್ರಿಗೆ ವಿಭೂತಿ ಹಚ್ಚೋದ್ರಿಂದ, ಅವ್ರಿಗೆ ಆಶೀರ್ವಾದ ಮಾಡೋದ್ರಿಂದ ಮುಂದೆ ಬರುವಂಥ ನಮ್ಮ ಮಕ್ಕಳದಾರೆಲ್ಲ ಕೆಡಬಾರ್ದು, ಅವ್ರು ಉಳಿಬೇಕಂತ. ನಮ್ಮ ಜೀವನದಲ್ಲಿ ನಿಮಗೊಂದು ಮಾತನ್ನು ಹೇಳ್ತೇನೆ, ಕೆಡಿಸುವಂಥ ಸಂಗತಿಗಳು ಭಾಳ ಅದಾವ. ನಾ ಶಾಸ್ತ್ರ ಧರ್ಮ ದಂಡೆಗಿಡ್ತೀನಿ, ಕೆಡಿಸುವಂಥ ನಿಮಗೆ ತಿಳಿಯುವಂಥ ಸಾದಾ ಮಾತು, ಕೆಡಿಸೋ ಸಂಗತಿ ಭಾಳ ಅದಾವ, ಅದರ ಒಳ್ಳೆ ಸಂಗತಿಗಳು ಕಡಿಮೆ ಅದಾವ. ಒಂದು ಸುಂದರವಾದಂಥ ದೇವ್ರ ಗುಡಿನೋ ಒಂದು ಚಲೋ ಮಠನೋ ಅಲ್ಲೊಂದು ಪೂಜಾ ಮಂಗಳಾರತಿ ನಡೆದ್ರೆ ಒಂದು ಹತ್ತು ಮೋಟ್ರ್ ಸೈಕಲ್ ನಿಲ್ಲಂಗಿಲ್ಲ, ಹತ್ತು ಮೋಟ್ರ್ ಸೈಕಲ್ ನಿಲ್ಲಂಗಿಲ್ಲ. ಅಂದ್ರೆ ರಾತ್ರಿ ಒಂಬತ್ತರಿಂದ ಒಂದು ಗಂಟೆ ತನಕ ಒಂದು ಧಾಬೆ ಮುಂದೆ ಒಂದು ನೂರು ಮೋಟ್ರ್ ಸೈಕಲ್ ನಿಂತಿರ್ತಾವೆ. ಮಠದಾಗ ಅಥವಾ ಗುಡಿಗೆ ಹೋದ ಬಳಿಕ ಅಲ್ಲೇನೋ ಒಂದು ಸಾವಿರ ಗಟ್ಟಲೆ ಖರ್ಚು ಮಾಡಬೇಕಾಗಿಲ್ಲ. ನಿಮಗೆ ತೀರ್ಥ ಕೊಟ್ಟು ಮತ್ತೆ ಕಡೆಗೆ ನಿಮ್ಮ ಪ್ರಸಾದ ಕೊಡ್ತಾರ, ಅದ್ರ ಜೊತೆಗೆ ಮತ್ತೆ ನಿಮಗೆ ಆಶೀರ್ವಾದ ಮಾಡ್ತಾರೆ, ಅದ್ರ ಜೊತೆಗೆ ನಿಮ್ಗೆ ಒಳ್ಳೆ ಜ್ಞಾನ ಪ್ರವಚನ ಕೊಡ್ತಾರೆ. ಒಂದು ಗುಡಿ ಮುಂದೆ ನೂರಾರು ಮೋಟ್ರ್ ಸೈಕಲ್ ಇಲ್ಲ, ಅದರ ಒಂದು ಕುಡಿಯೋ ಅಂಗಡಿ ಮುಂದೆ ಅಲ್ಲಿ ಸಾವಿರ ಗಟ್ಟಲೆ ಖರ್ಚು ಮಾಡಿ ಹದಿನೈದು ವರ್ಷ ಇಪ್ಪತ್ತು ವರ್ಷದ ಮಕ್ಕಳೆಲ್ಲ ಕುಡಿದು ಹಾಳಾಗೋತ್ನ್ಯಾಗ ನಮ್ಮ ಭಾರತ ದೇಶ ಸುಧಾರಣೆ ಆತಂತ ನಾ ಹೇಳಂಗಿಲ್ಲ. ಒಂದು ನಾಲ್ಕು ದೊಡ್ಡ ದೊಡ್ಡ ರಸ್ತೆ ಅದು, ರಸ್ತೆದ ಮ್ಯಾಗ ಒಂದು ನಾಲ್ಕು ಲೈಟ್ ಅದು, ನಿಮ್ಮ ಹಂಚಿನ ಮನೆ ಹೋಗಿ ಸ್ಲ್ಯಾಪ್ ಮನೆ ಆತು, ಮನೆ ಮುಂದೊಂದು ಬೈಕ್ ಕಾರ್ ಆತು, ಹಳೆ ಅಂಗಿ ಹೋಗಿ ಒಂದು ಸ್ವಲ್ಪ ಇನ್ಶರ್ಟ್ ಆತಂದ್ರೆ ಭಾರತ ದೇಶ ಸುಧಾರಣೆ ಅಂತಲ್ಲ. ಯಾವಾಗ ಭಾರತ ದೇಶದೊಳಗಿಂದ ಕುಡುಕತನ ಹೋಗ್ತದೆ, ಅತಿ ವಿಜ್ಞಾನದ ಪ್ರವಾಹದಲ್ಲಿ ಹರ್ಕೊಂಡು ಹೋಗುವಂಥ ಹುಡುಗರು ದಿಲ್ಲಿ ಇರಲಿ ಕಲ್ಕತ್ತಾ ಇರಲಿ ತಿರುಗಿ ಮತ್ತೆ ನಮ್ಮ ನಿಪ್ಪಾನಿಗೆ ಹಳ್ಳಿಗೆ ಬಂದ ಕಾಲಾಗಿನ ಚಪ್ಪಲ್ ತೆಗೆದು ಹಡದ ತಂದೆ ತಾಯಿಗಳ ಪಾದ ಮೇಲೆ ನಮಸ್ಕಾರ ಇಟ್ಟು ನಮಸ್ಕಾರ ಮಾಡಿ ಹಡದಂಥ ತಂದೆ ತಾಯಿಗಳೇ ಕಾಶಿ ರಾಮೇಶ್ವರ ಅಂತ ಯಾವಾಗ ಸಂಸ್ಕೃತಿ ಚಾಲು ಆಗ್ತೈತಲ್ಲ, ಯಾವಾಗ ಸಂಸ್ಕೃತಿ ಚಾಲು ಆಗ್ತೈತಲ್ಲ, ಒಂದನೇ ಭಾರತ ದೇಶ ಉಳಿತದ, ಒಂದಿನ ಭಾರತ ದೇಶ ಉಳಿತದ. ಈ ದೇಶವನ್ನು ಇಟ್ಟು ನಾವೆಲ್ಲ ಕಷ್ಟಪಡ್ತಾ ಇದ್ದೀವಿ. ಜಗದ್ಗುರುಗಳು ಎಪ್ಪತ್ತೋ ಎಪ್ಪತ್ತೈದು ಎಷ್ಟು ವರ್ಷ ಅಪ್ಪಗಳಿಗೆ ಗೊತ್ತಿಲ್ಲ, ಇಡೀ ಜೀವನದಾಗ ದಿನಕ್ಕೆ ಹತ್ತು ಊರು ಹೋದ್ರೆ ಸಹಿತ ಊರು ಮುಗಿಯಂಗಿಲ್ಲ, ಕೋಟಿಗಟ್ಟಲೆ ಭಕ್ತರದ. ಉತ್ತರ ಕರ್ನಾಟಕದ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಒಂದು ಶ್ರೇಷ್ಠವಾಗಿರುವಂಥ ಧರ್ಮಪೀಠ ಯಾವ್ದಾರ ಇದ್ರೆ ಅದು ನಿಡಸೋಸಿ ಮಠ ಅಂತ ನಾವು ಹೇಳ್ಬೇಕು ಇವತ್ತಿನ. ಯಾಕ್ರಿ ಅಪ್ಪೋಳು ಅಂತ ನೀವು ಕೇಳ್ರೆ, ನಿಡಸೋಸಿ ಮಠ ನಮಗೇನು ಕೊಟ್ಟದ? ಎಲ್ಲರಿಗೆ ಲಿಂಗ ಕೊಟ್ಟದ. ನಿಡಸೋಸಿ ಮಠ ಏನು ಕೊಟ್ಟದ? ವಿಭೂತಿ ಹಚ್ ಹಚ್ಕೊಳಕ್ಕೆ ಕಲಿಸ್ಯದ. ನಿಡಸೋಸಿ ಮಠ ಏನು ಕೊಟ್ಟದ? ಕೈಯಾಗ ಲಿಂಗ ಕೊಟ್ಟದ, ಹನಿಗೆ ವಿಭೂತಿ ಕಲ್ಸ್ ಕೊಟ್ಟದ. ಸಂಸ್ಕೃತಿಯನ್ನು ಧರ್ಮವನ್ನು ನಿಡಸೋಸಿ ಮಠ ಕಲಿಸ್ಯದ, ಹಸಿದವರಿಗೆ ಅನ್ನ ಕೊಟ್ಟದ, ದುಃಖದಲ್ಲಿದ್ದವ್ರ ಮನುಷ್ಯಗೆ ಜ್ಞಾನ ಪ್ರಸಾದ ಅಂತ ಪ್ರವಚನ ಸತ್ಸಂಗ ಕೊಟ್ಟದ ನಿಡಸೋಸಿ ಮಠ. ದಾಸೋಹ ಮಠ ಅಂತ ಅಲ್ಲ, ದಾಸೋಹ ಮಠ ಅಂತ ಇವತ್ತಿನ ಮಠ ಪ್ರಸಿದ್ಧ. ಅಪ್ಪಗಳು ಇಡೀ ನಾವು ಸಣ್ಣಾಗಿದ್ದ ಇನ್ನೂ ನೋಡ್ತೀವಿ, ನಾವೇನೋ ಕಾಮಿ ಹಾಕೊಂಡಿಲ್ಲ, ಅವಾಗಿಂದ ಅಪ್ಪಗಳು ನೋಡ್ತೀವಿ. ಇನ್ನೂ ಕೂಡ ಸಮಾಜದಲ್ಲಿ ಅವ್ರು ಕಷ್ಟಪಡ್ತಾರೆ. ಹತ್ತು ಹಳ್ಳಿ ಎಲ್ಲಿ ಮಕ್ಕೋತಾರೋ, ಎಲ್ಲಿ ಪ್ರಸಾದ, ಎಲ್ಲಿ ಪೂಜೆ ಗೊತ್ತಿಲ್ಲ. ಒಂದು ಸಣ್ಣ ಬಡವ್ರ ಮನೆ ಆದ್ರೆ ಜಗದ್ಗುರುಗಳಂದ್ರೆ ನಾವೇನೋ ತಿಳ್ಕೋತೀವಿ.
ಜಗದ್ಗುರುಗಳು ಅಂದ್ರೆ ಏನೇನೋ ತಿಳ್ಕೊತೀವಿ ನಾವು ಹೈಫೈ, ಆದರೆ ಜಗದ್ಗುರು ಹೆಂಗಿರ್ಬೇಕು ಅನ್ನೋದನ್ನು ನಾವು ಕಲಿಬೇಕಾಯ್ತು. ನಮ್ಮ ನಿಡಸೋ ಶಾಪಗಳು ನಾವು ನೋಡ್ಬೇಕು. ಯಾಕ್ರಿ ಸ್ವಾಮಿಗಳು ಅಂತಂದ್ರೆ ನಮ್ಮನ್ನು ಹಿಡಿದ ಕಠಿಣ ಆದ ಬಳಿಕ ಬಡವ್ರಿಗೆ ಹೆಂಗೆ ಹಿಡೋಕ್ಕಾಗ್ತದೆ? ದೇವ್ರು ಭಾಳ ತುಟ್ಟಿ ಆಗಬಾರ್ದು. ಏ ಅವ್ರದ್ದು ನಮ್ಮ ನೀವು ಮಾತಲ್ರಿ, ಅದು ಹಗರಲ್ಲ ಅಂತಲ್ಲ. ಒಂದು ಸಣ್ಣ ಬಡವನ ಮನ್ಯಾಗ ಕರೆಸೈತೆ ಅಲ್ಲಿ ಪಾದ ಪೂಜೆಗೆ ಹೋಗಿರ್ತಾರೆ, ಒಂದು ದೊಡ್ಡ ಗೌಡ್ರ ಮನೆಗೆ ಹೋಗಿರ್ತಾರೆ, ಮಿನಿಸ್ಟರ್ ಮನೆಗೆ ಹೋಗಿರ್ತಾರೆ, ಒಬ್ಬ ನೌಕರಸ್ಥನ ಮನೆಗೆ ಹೋಗಿರ್ತಾರೆ, ದೊಡ್ಡ ಸತ್ಸಂಗದೊಳಗೂ ಇರ್ತಾರೆ. ಇವತ್ತು ನಾಲ್ಕು ಹುಡುಗರು ನಮ್ಮ ಸಮಾಜದು ನಾಲ್ಕು ಹುಡುಗರು ಕೂಡ ನಿಮ್ಗೆ ಕರ್ಕೊಂಡೊಂದು ಪೂಜಾ ಮಾಡೋತ್ನ್ಯಾಗ ಬರ್ಬೇಕ್ರಿ ಅಂದ ಬಳಕ ನಮ್ಮ ಸಮಾಜದ ನಾಲ್ಕು ಹುಡುಗರು ಮಾಡತ್ತಾರಲ್ಲ, ಅವ್ರಿಗೊಂದು ಶಕ್ತಿ ಕೊಡೋ ಸಲುವಾಗಿ ಆಶೀರ್ವಾದ, ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡೋ ಸಲುವಾಗಿ ದೊಡ್ಡ ಜಗದ್ಗಳನ್ನೊಂದು ಮರೆತು ಎಲ್ಲರ ಜೊತೆ ಕೂಡಿ ಎಲ್ಲರಂಗೆ ಇವತ್ತು ಆಶೀರ್ವಾದ ಮಾಡೋಕೆ ಅವ್ರ ತಾಯಿ ಸಮಾನ ಕುಂತಾರಲ್ಲ, ಇದು ಜಗದ್ಗುರು ಪರಂಪರೆ. ಇದು ನಮ್ಮ ಮಠಗಳು ಮಾಡ್ತಕ್ಕಂಥ ಕೆಲಸ. ಇದನ್ನು ನಾವು ಇವತ್ತಿನ ದಿನ ಮಾಡಬೇಕಾಗಿರುವಂಥ ವ್ಯವಸ್ಥೆಯೊಳಗೆ ಇಷ್ಟೆಲ್ಲ ಮಹೇಶಾನಂದ ಸ್ವಾಮಿಗಳು ಮಹೇಶಾನಂದ ಸ್ವಾಮಿಗಳು ಹನ್ನೆರಡು ತಿಂಗಳ ಪ್ರವಚನ ಹೇಳ್ತಾರೆ, ಜಗದ್ಗುರುಗಳು ಸನ್ನಿಧಾನ ಆಶೀರ್ವಾದ ಮಾಡ್ತಾರೆ. ನಾವೆಲ್ಲ ಸಮಾಜದ ಹುಡುಗರು ನಿರಂತರವಾಗಿ ರುದ್ರ ಪೂಜೆ, ಅಭಿಷೇಕ, ಹವನ, ಹೋಮ, ಸಾವಿರಾರು ಜನ ನಮ್ಮ ಸಮಾಜ ಹುಡುಗರು ಎಲ್ಲ ಇವತ್ತು ಸಮಾಜದಾಗ ಓಡಾಡಿ ನಾವೆಲ್ಲ ಕಷ್ಟಪಡತ್ತೇವೆ. ಇದರ ಉದ್ದೇಶ ಏನ್ರಿ ಸ್ವಾಮೀಜಿ? ಇದರ ಉದ್ದೇಶ ಏನ? ಸಮಾಜ ಕೆಟ್ಟ ಹೋಗಬಾರ್ದಂತ. ಸಮಾಜ ಕೆಟ್ಟ ಹೋಗಬಾರ್ದು. ನಮ್ಮ ಮನ್ಯಾಗ ಅವುಗಳದೇವಲ್ಲ, ಏನೋ ಅಡುಗೆ ಮಾಡೋತ್ನೇ ಜರ ಉಪ್ಪ ಒಂದಿಷ್ಟು ಖಾರ ಹೆಚ್ಚಾದರೆ, ಏ ಭಾಳ ಖಾರ ಆಗೈತೆ ಅಂದ್ರೆ ಅಡುಗೆ ಚೆಲ್ಲಬಹುದು. ನಾವೇನೋ ಮಾಡುತ್ತೇ ಒಂದು ಯಾವ್ದಾರ ಕೆಲಸ ಇನ್ನು ಮುಂದೆ ಆದ್ರೆ ಅದನ್ನು ತೆಗೆದು ಚೆಲ್ಲಬಹುದು, ಅಡುಗೆ ತೆಗೆದು ಚೆಲ್ಲಬಹುದು. ಏನೋ ಮಾಡುತ್ತೇ ಹೆಚ್ಚು ಕಡಿಮೆ ಆದ್ರೆ ಅದನ್ನು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಬೋದು. ಯಾವ ನಾವು ಬದುಕಿ ಸಮಾಜದಾಗ ಬದುಕ್ತೀವಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಪರಿವಾರ, ನಮ್ಮ ನಡತೆ ಅಂತಕ್ಕಂಥದನ್ನು ಕೆಟ್ಟು ಹೋಯ್ತಂದ್ರೆ ಈ ದೇಶವನ್ನು ಕಟ್ಟಲಿಕ್ಕೆ ನಮ್ಗೆ ಆಗೋದಿಲ್ಲ. ಈ ಸಂತರು ಅಥವಾ ಈ ಸನ್ಯಾಸಿಗಳು ನಮಗೇನು ಕೊಟ್ಟಾರ ಸ್ವಾಮೀಜಿ? ನಾವೇನು ನಮಗೇನು ಜಡ್ ಪ್ಲಸ್ ಅದ, ನಾವೇನು ಮಿನಿಸ್ಟರ್ ಇದೀವಿ, ನಮಗೇನು ಹಿಂದೆ ಮುಂದೆ ಗಾಡಿ ಅದ, ನಮ್ಮದ ಗಾಡಿ, ನಮ್ಮದ ಡ್ರೈವರ, ನಮ್ಮದ ಪೂಜೆ, ನಾವೇ ಇದ್ದೀವಿ. ನಿಡಸೋಸಿ ಮಠದಂಥ ಮಠ ಇವತ್ತು ನಮ್ಮಂಥ ಸನ್ಯಾಸಿಗಳು, ಇಂಥ ಯುವಕರು ಏನು ಕೊಟ್ಟಾರ? ನಮಗೇನು ದೊಡ್ಡ ಸತ್ತ ಕೊಟ್ಟಾರೇನು? ಏನೂ ಕೊಟ್ಟಿಲ್ಲ. ನೀವೇ ಊಟ ಮಾಡಿಸಿರಿ, ನೀವೊಂದು ಎರಡು ರೂಪಾಯಿ ದಕ್ಷಿಣ ಕೊಟ್ಟಿರಿ, ನೀವೇ ದೀಪ ಬೆಳಗ್ಯಾರಿ, ಅಲ್ಲ ನೀವು ತಾಯಿ ತಂದೆನೂ ಆಗಿದ್ರಿ, ನೀವು ಶಿಷ್ಯನೂ ಆಗಿದ್ರಿ ಇವತ್ತಿನ ದಿನ. ಆದ್ರೆ ಧರ್ಮ ಪೀಠಗಳು, ಮಠಗಳು ನಮಗೇನು ಕೊಡ್ಬೇಕು ಸ್ವಾಮೀಜಿ ಅಂದ್ರೆ ನಮಗೆ ಒಳ್ಳೆತನವನ್ನು ಕೊಟ್ಟಿದ್ದಾವೆ ಇವತ್ತಿನ ದಿನ. ಒಂದೊಂದು ಒಂದೊಂದು ರತ್ನ ಹರಳ ಒಂದೊಂದು ಲಕ್ಷ ಬೆಲೆ ಬಾಳ್ತಕ್ಕಂಥದ್ದಿರ್ಬೋದು ಅಲ್ಲ. ಲಕ್ಷ ಹೇಗೆ ಸರ್ವಾಂಶ ಲಕ್ಷ ಐತಲ್ಲ, ಒಂದು ಎರಡು ಮಿನಿಟ್ನ್ಯಾಗ ಮುಗಿಸ್ತು ನೋಡ್ರಿ. ಒಂದೊಂದು ರತ್ನದ ಹರಳ ಒಂದೊಂದು ಲಕ್ಷ ಲಕ್ಷ ಕಿಮ್ಮತ್ತಿಂದ ಇರ್ಬೋದು. ಅದರ ನೂರ ಎಂಟು ರತ್ನದ ಹರಳು ಕೂಡಿ ಒಂದು ರತ್ನಮಾಲೆ ಆಗ್ಬೇಕಾಗಿತ್ತಂದ್ರೆ ಆ ಕೋಟಿ ಬೆಲೆ ಬಾಳುವಂಥ ರತ್ನ ಹಾರ ಒಂದು ಕಡೆ ಕೂಡಿಸಿ ಎಲ್ಲ ಹರಳುಗಳನ್ನ ಒಂದು ಹಾರ ಮಾಡಲಿಕ್ಕೆ ಅವು ಎಲ್ಲದರ ಮಧ್ಯದಲ್ಲಿ ಒಂದು ದಾರ ಐತೆಲ್ಲ, ಅದು ಒಂದು ಕೋಟಿದಲ್ಲ. ಮೀ ಕಾಯಿ ಮುಟ್ಟು ಲಕ್ಷ ತಾಲ ಒಂದು ಕೋಟಿದಲ್ಲ. ದಾರಿನ ಕಿಮ್ಮತ್ತು, ನಾರಿನ ಕಿಮ್ಮತ್ತು, ದಾರಿನ ಕಿಮ್ಮತ್ತು ಎಟ್ಟ? ಎಂಟನೇ ದಾರು, ಒಂದು ರೂಪಾಯಿ ಕಿಮ್ಮತ್ತಿನ ದಾರು. ಆದ್ರೆ ಒಂದು ಗೊತ್ತಿರಲಿ, ಏ ಅದಕ್ಕೇನ್ರಿ, ಅದೇನು ಡೈಮಂಡ್ ಅದೇನು ರತ್ನದೇನು, ಒಂದು ರೂಪಾಯಿ ಜುಜುಬಿ ಅದನ್ನೇನು ಮಾಡ್ತೀರಿ, ದಾರ ತೆಗೆದು ಹೋಗಿರಿ. ಅದು ಭಾಳ ಕಡಿಮೆ ಕಿಮ್ಮತ್ತು ಎತ್ತ ನೀವು ದಾರ ತೆಗೆದು ಒಗೆದ್ರೆ ಒಂದು ನೂರ ಎಂಟು ಹರಳುಗಳೆಲ್ಲ ಚೆಲ್ಲಪಿಲ್ಲೆ ಆಗ್ತಾವ.
ಅದರ ಒಂದು ನೂರ ಎಂಟು ಹರಳುಗಳೆಲ್ಲ ಕೂಡಿ ಒಂದು ರತ್ನ ಹಾರ ಆಗಬೇಕಾಗಿತ್ತಂದ್ರೆ ಅದರೊಳಗಿರುವಂಥ ದಾರ ಎಲ್ಲದರ ಕೂಡ ಕೂಡಿ ನಟ್ನಡು ಗಟ್ಟಿಯಾಗಿದ್ದಾಗ ಒಂದು ರತ್ನಮಾಲೆ ಆಗ್ತದೆ. ಹಂಗೆ ಜಗದ್ಗುರುಗಳು, ಸಾಧು ಸನ್ಯಾಸಿಗಳು, ನಮ್ಮ ಸಮಾಜದ ಅರ್ಚಕರನ್ನತಕ್ಕಂಥವ್ರು ಏನಿದ್ದಾರ, ನಮ್ಮ ಎಲ್ಲರ ಮನಸ್ಸನ್ನು ಕೂಡಿ ದಾರದಂಗೆ ನಡುವಿದ್ದ ನಮ್ಮೆಲ್ಲರ ಮನಸ್ಸನ್ನು ಕೂಡಿಸಿ ಸಂಸ್ಕಾರ ಕೊಟ್ಟು ಅಖಂಡವಾಗಿರುವಂಥ ಭಾರತ ನಿರ್ಮಾಣ ಮಾಡಿ ಈ ಹಿಂದೂ ಸಂಸ್ಕೃತಿಯನ್ನು ಭಾರತ ಮಾತೆ ಕೊರಳಿಗೆ ಹಾಕ್ತಕ್ಕಂಥ ಮಹಾನ್ ಇವರೆಲ್ಲರೂ ಏನದಾರ ಮಹಾನ್ ಸನ್ನಿಧಿ ಇವತ್ತು ನಮ್ಮೆಲ್ಲರೂ ಬೇಕಾಗಿರ್ತಕ್ಕಂಥ ಗುರುಗಳು ಇದ್ದವ್ರು. ಮಠಗಳು ಏನು ಮಾಡಿದ್ವಿ ಸ್ವಾಮೀಜಿ ಅಂದ್ರೆ ನುಸ್ತಾ ಊಟ ಮಾಡೋದ ಪೂಜೆ ಮಾಡೋದು ಅಷ್ಟೇ ಮಾಡಿಲ್ಲ ಇವತ್ತಿನ ದಿನ ನಾವು ಭಾಳ ಕೆಲಸ ಮಾಡೇವಿ. ಇವ್ರು ಹಿರಿಯರಾಗಿ ಹೋಗ್ಯಾರ, ಅವ್ರು ಯುವಕರು ಮಾಡತ್ತಾರ, ಹುಡುಗರು ಮಂತ್ರನಲ್ಲಿ ಕತ್ಯಾವ. ಇದೇ ನಮ್ಮ ಸಮಾಜದ ವೈಭವ ಅಂತ ಇವತ್ತು ನಾವು ಹೇಳಬೇಕಾಗ್ತದೆ. ಅದಕ್ಕಾಗಿ ತಾವೆಲ್ಲರೂ ನಿಮಗೊಂದು ಮಾತನ್ನು ಕೇಳ್ತೀನಿ. ಒಂದು ನಾಲ್ಕು ಮುಸಲ್ಮಾನ ಮನೆ ಇದ್ರೆ ಇನ್ಯಾ ಯಾಕ್ರಿ ಇನ್ನು ಸ್ವಾಮೀಜಿ ಇನ್ನೊಂದು ಧರ್ಮದ ಯಾಕೆ ಹೇಳ್ತೀರಿ, ಎಲ್ಲ ಧರ್ಮದ ಹೇಳ್ಬೇಕು. ಒಂದು ನಾಲ್ಕು ಮುಸಲ್ಮಾನ ಮನೆ ಇದ್ರೆ ಅಲ್ಲಿ ನಟ್ ನಡೋ ಒಂದು ಮಸೂತಿ ಕಟ್ಟಿ ದಿನಕ್ಕೆ ಐದು ಸಲ ಕಿವಿ ಹಿಡ್ಕೊಂಡು ಅಲ್ಲ ಅಂತಾರ ಅವ್ರು, ಅಂತಾರ ಇಲ್ರಿ? ಒಂದು ನಾಲ್ಕು ಮುಸಲ್ಮಾನಿ ಮನೆ ಇದ್ದು ಅಂದ್ರೆ ದಿನಕ್ಕೆ ಕಿವಿ ಹಿಡ್ಕೊಂಡು ಒಂದು ಸಲ ಅಲ್ಲ ಐದು ಸಲ ಅಲ್ಲ ಅಂತ ಹೇಳ್ತಾರೆ. ನಾವು ನಿಪ್ಪಾಣಿ ಒಳಗೆ ಒಂದು ಸಾವಿರದಿಂದ ಎರಡು ಸಾವಿರ ಲಿಂಗಾಯತರ ಮನೆ ಇದಾವ. ಒಂದು ದಿನ ಎಲ್ಲರೂ ಕೂಡ ಲಿಂಗ ಪೂಜೆ ಮಾಡ್ಕೊಂಡಿಲ್ಲ, ಒಂದು ದಿನ ಎಲ್ಲರೂ ಕೂಡಿ ಪ್ರಾರ್ಥನಾ ಮಾಡಿಲ್ಲ, ಒಂದು ದಿನ ಎಲ್ಲ ಕೂಡಿ ಪೂಜೆ ಮಾಡಿಲ್ಲ. ಅಚ್ಚಿ ಕಡೆ ಓಣಿ ಬೇರೆ, ಈಚೆ ಕಡೆ ಓಣಿ, ಮಾದೇವನ ಗುಡಿ ಬೇರೆ, ಅಕ್ಕ ಮಾದೇವ ಮಠ ಬೇರೆ, ತೆಳಗಿನ ಮಠ ಬೇರೆ, ಮ್ಯಾಗಿನ ಮಠ ಬೇರೆ. ಹ್ಯಾಂಗೆ ಹಿಂಗೆಲ್ಲ ಆದ್ರೆ ಜೀವನದೊಳಗೆ ಕನ್ನಡಿ ಒಡಿತಂದ್ರೆ, ಕನ್ನಡಿ ಚೂರು ಆಯ್ತಂದ್ರೆ ನಮ್ಮ ಮುಖ ನೋಡೋಕ್ಕಾದ್ರೆ ನಮ್ಮ ಮುಖ ಒಡೆದಂಗೆ ಕಾಣ್ತದೆ. ಕನ್ನಡಿ ಚೆನ್ನಾಗಿತ್ತರ ಮುಖ ಚಲೋ ಕಾಣ್ತದೆ. ಕನ್ನಡಿ ಹೊಲಸಾಗಿತ್ತಂದ್ರೆ ಮುಖ ಚಲೋ ಕಾಣಂಗಿಲ್ಲ. ಕನ್ನಡಿ ಒಡಕಿದ್ರೆ ಮುಖ ಚಲೋ ಕಾಣಂಗಿಲ್ಲ. ಕನ್ನಡಿ ಸ್ವಚ್ಛ ಚಲೋ ಇತ್ತರೆ ಮುಖ ಚಲೋ ಕಾಣ್ತದೆ. ಹಂಗೆ ಸಮಾಜ ಅಂತಕ್ಕಂಥವ್ರು ನೀವು ಒಡಿಲಾರ್ದ ನೀವು ಚಲೋ ಇದ್ದರೆ ಅಂದ್ರೆ ಈ ದೇಶ ಧರ್ಮ ನಮ್ಮ ಮನೆಗಳು ಚಲೋ ಉಳಿತಾವ. ಈ ಕಾರ್ಯಕ್ರಮನ ಯಾಕೆ ಮಾಡಿದ್ರೆ ನಮ್ಮ ಸತೀಶ್ ಸ್ವಾಮಿಯವ್ರು ಯಾಕೆ ಮಾಡ್ಯಾರ? ಒಂದು ಹುಡುಗ ನಮ್ಮ ಹುಡುಗ ಮಾಡಿದ ಬಳಕ ನಾವೆಲ್ಲ ಸ್ವಾಮಿಗಳು ಒಂದ ಮಾತು ಅಲ್ಲ ಒಂದು ಬಳಕ ನಾವು ಯಾಕೆ ಬಂದೇವು ಗೊತ್ತೇನ್ರಿ? ನಾವೆಲ್ಲ ಕೆಡಲಾರ್ದ ಉಳಿಯೋಗೋಸ್ಕರವಾಗಿ, ನಮ್ಮ ಮಕ್ಕಳನ್ನ ಉಳಿಯೋಗೋಸ್ಕರವಾಗಿ. ಮತ್ತು ಇನ್ನೊಂದು ನಾಲಿಗೆ ಮೇಲೆ ಮೂಲ ಮಂತ್ರವಾಗಿರ್ತಕ್ಕಂಥ ವಿಶ್ವದ ಮೂಲ ಎಲ್ಲಿಂದ ಜಗತ್ತು ಪ್ರಾರಂಭ ಆಯ್ತಲ್ಲ, ಸೈನ್ಸ್ ಹೇಳ್ತದೆ. ನಮ್ಮನ್ನು ಬಿಡ್ರಿ ಧರ್ಮದವ್ರನ್ನ, ದೇವರ ತೋರಿಸ್ರಣ ಅವ್ರು ಬಹಳ ಮಂದಿ ಅದಾವ್ರು. ವಿಜ್ಞಾನ ಒಂದು ಮಾತನ್ನು ಹೇಳ್ತದೆ. ಇದು ಎಲ್ಲ ಪ್ರಕಟ ಆಗೋಕ್ಕಿಂತ ಮುಂಚಿತವಾಗಿ, ಇದೆಲ್ಲ ವ್ಯಕ್ತ ಆಗೋಕ್ಕಿಂತ ಮುಂಚಿತವಾಗಿ ಏನು ವ್ಯಕ್ತ ಆಯಿತು ಅಂದ್ಕೊಳ್ಳಿ ಅವ್ರು ಹೇಳ್ತಾರೆ ಒಂದು ಆವಾಜ್. ಏನೂ ಇದ್ದಿದ್ದಿಲ್ಲ, ಒಂದು ಮೊಟ್ಟ ಮೊದಲನೇ ಆವಾಜ್ ಬತ್ತಂತ ಹೇಳ್ತಾರೆ ಅವ್ರು. ಮತ್ತು ನಾವೆಲ್ಲ ಏನು ಹೇಳ್ತೀವಿ ಅಧ್ಯಾತ್ಮದವರು, ಓಂಕಾರಾತುನ ವಿಶ್ವ ನಿರ್ಮಿಲೆ ಪರಬ್ರಹ್ಮತು ಖರ ಶಂಕರ. ಓಂ ಅಂತಕ್ಕಂಥದ್ದು ವಿಶ್ವದ ಮೂಲದ, ಅದೇ ಪರಮಾತ್ಮನ ಇನ್ನೊಂದು ಸ್ವರೂಪದ, ಅದು ಪವಿತ್ರದಂಥ ನಾದದ, ಅದು ಅನಾಹತ ನಾದದ, ಅದರ ಗರ್ಭದಿಂದೇ ಜಗತ್ತ, ಅದರಿಂದನೇ ಮೂರು ಲೋಕ, ಅದರಿಂದನೇ ಮೂವತ್ತ್ಮೂರು ಕೋಟಿ ದೇವತೆಗಳು, ಅದರಿಂದಲೇ ದೇವ ದಾನವ ಮಾನವ, ಅದರಿಂದಲೇ ಕಾಣುವಂಥ ಜಗತ್ತ, ಅದರಿಂದಲೇ ಗತಿಮಾನ, ಕೊನೆಗೆಲ್ಲವೂ ಹೋಗಿ ಅದರೊಳಗೆ ಒಂದಾಗಿ ಮೌನವಾಗಿ ಉಳಿತದಲ್ಲ, ಅದೇ ವಿಶ್ವದ ಮೂಲ ಸುಪ್ರೀಂ ಪವರ್, ಜಗತ್ತಿನಲ್ಲಿರ್ತಕ್ಕಂಥ ಆಧಾರ ಸತ್ಯ.
ಆ ದೇವರು ಎಲ್ಲ ಜ್ಞಾನ ಮಾತೆಯಾಗಿರ್ತಕ್ಕಂಥ ಸರಸ್ವತಿ, ಆ ಸರಸ್ವತಿಯ ದಿವ್ಯ ಸನ್ನಿಧಾನದಲ್ಲಿ ನಿಮ್ಮೆಲ್ಲರಿಗೂ ಒಂದು ಗಂಟೆ ಪೂಜೆ ಮಾಡಿಸಿ, ಮಹಾಗಣಪತಿ ಪೂಜೆ ಮಾಡಿಸಿ, ಎಲ್ಲ ಮಕ್ಕಳಿಗೆ ಪ್ರಣವ ಮಂತ್ರವನ್ನು, ಓಂಕಾರವನ್ನು ನಾಲಿಗೆ ಮೇಲೆ ಈ ನಕ್ಷತ್ರದ ವನ್ನು ಹಿಡ್ಕೊಂಡು ಮಹಾನವಮಿ ಪವಿತ್ರ ಸಂದರ್ಭದಲ್ಲಿ ನಾಲಿಗೆ ಮೇಲೆ ಮಂತ್ರ ಬರೆದು ಮಕ್ಕಳಿಗೆ ನಾಲ್ಕು ಹಚ್ಚಿ ಪೂಜಾ ಕುಣಿಸಿ ಒಂದಿಷ್ಟು ಖರ್ಚು ಮಾಡಿ ಇವೆಲ್ಲರೂ ಯಾಕೆ ಕಷ್ಟಪಡ್ತಾ ಇದ್ದಾರೆ ಅಂದರೆ ಈ ಸಂಸ್ಕಾರ ಬೆಳಿಬೇಕಂತ. ಆದ್ರೆ ಹೋಗ್ತಾ ಒಂದು ಮಾತನ್ನು ಹೇಳ್ತೀನಿ. ಇವತ್ತೊಂದಿನ ನಾವು ಬರೆದೀವಿ ಮಂತ್ರ ಅಲ್ಲ, ಇವತ್ತೊಂದಿನ ನಾವೆಲ್ಲ ಮಂತ್ರ ಬರೆದೀವಿ, ಓಂ ಅನ್ನಾಕ ಹಚ್ಚಿದೀವಿ, ಗುರುಗಳ ಆಶೀರ್ವಾದ ಮಾಡ್ರಿ. ಏ ನಾವು ಹೋಗಿ ಅಲ್ಲಿ ಪೂಜೆ ಮಾಡೀವಿ, ಐದುನೂರು ರೂಪಾಯಿ ಸಾವಿರ ರೂಪಾಯಿ ಖರ್ಚು ಮಾಡೀವಿ, ನಮ್ಮ ಹುಡುಗರು ನಾಲ್ಗೆ ಮ್ಯಾಗ ಮಂತ್ರ ಬರ್ದಾರ, ಮುಗೀತಿ, ನಾವು ಕಲೆಕ್ಟರ್ ಆಗ್ತಾನೆ ಅನ್ನಕ್ಕೆ ಹೋಗ್ಬೇಡ್ರಿ, ಹುಚ್ಚರದ್ರಿ ನೀವು, ಹಂಗೆ ಅನ್ನಕ್ಕೆ ಬರಂಗಿಲ್ಲ. ಅದು ಹಸಕಸಕಾಯ ನಾವೊಂದು ಬೀಜ ಕೊಟ್ಟಿವಿ, ಈ ಬೀಜ ತೊಗೊಂಡು ಹೋಗಿ ಪ್ಯಾಕಿಂಗ್ ಮಾಡಿ ಟ್ರೇಜರ್ ಒಳಗಿಟ್ಟು ಲಾಕರ್ನಾಗ ಇಟ್ಬಿಟ್ರಿಪ್ಪ, ಅದನ್ನು ತಪ್ಪಲು ಹೊರಗೆ ಬರ್ತಾವನು? ಏ ಕಳತೆ ಕಾಮಿ ಕಾಯಿ ಮಾಡ್ತಾವ, ಹಂಗೆ ಹೆಂಗೆ ಬರ್ತಾವ್ರು, ಹೆಂಗೆ ಬರ್ತಾವನ? ದೊಡ್ಡ ಒಂದು ಬಂಗಾರ ದೊಡ್ಡ ಒಂದು ಬಂಗಾರ ಪೇಟಿವ್ಯಾಗ ಹೋದ ಆಲದ ಬೀಜ ಇಟ್ಟ, ಕಳತೆಕಾಯಿ ಆಲದ ಒಡ್ಯಾಚ ಝಾಡ್ಚ ಬೀಜ, ಒಂದು ಆಲದ ಬೀಜ ತೊಗೊಂಡು ಒಂದು ಬಂಗಾರ ಸಣ್ಣ ಪೇಟಿಯಾಗ ಒಳಗಿಟ್ಟ, ನಾಲ್ಕು ಹೂವು ಇಟ್ಟ, ಮಂಗಳಾರತಿ ಮಾಡ್ದ, ಹಾಡ ಹಾಡಿದ, ಒಂದು ಎಂಟು ನಾಮಾವಳಿ ಅಂದ, ಘಂಟಿ ಬಾರಿಸಿದ, ತಿಜೋರಾಗಿಟ್ಟು ಲಾಕ್ ಮಾಡಿದ. ಅನ್ಕೋತ ಕೂತೇನ, ಇದ್ರಾಗ ದೊಡ್ಡ ಗಿಡ ಐತಿ, ಇಟ್ಟ ಬೀಜಿನಾಗ ದೊಡ್ಡ ಗಿಡ ಐತಿ, ಇಟ್ಟ ದೊಡ್ಡ ಬಿ ಅನ್ಕೋತ ದಿನಕ್ಕೆ ಮೂರು ಸಲ ಮಂಗಳಾರತಿ ನಾವು ಭೇಟಿಯಾಗವ. ಒಂದಿನ ಕೇಳಿದ, ನಿನಗೆ ಮೂರು ಸಲ ಮಂಗಳಾರತಿ ಮಾಡ್ತಾನು, ನಿನ್ನ ಬಂಗಾರ ಪೇಟಿಯಾಗ ಇಟ್ಟಿನ ಖುಷಿ ಅದನ ಅಂತ ಕೇಳಿದ. ಪಾಪ ಅದು ಬೀಜ ಭಾಳ ಸಣ್ಣ ಮೋತಿ ಮಾಡಿತ್ತು, ಯಾಕೋ ಸ್ವಲ್ಪ ಡೆ ಮುಖ ಪ್ರಸನ್ನ ಇಲ್ಲಲ್ಲ ಯಾಕೆ? ಅವಾಗ ಬೀಜ ಆತು ಇಟ್ಲ್ಯಾಕೆ ಒಳಗೆ ಇಟ್ಟಿದೆ ಅತ್ತು, ಬಂಗಾರ ಪೇಟೆಯಾಗಿ ಇಟ್ಟೇನೆ, ಇದನ್ನ ನೋಡಿ ನೀ ಭಾಳ ಖುಷಿ ಆಗ್ಬೇಕು. ಅದು ಹೇಳ್ತಿ ಬಂಗಾರ ಬೆಳ್ಳಿ ಹುಚ್ಚು ನಿನಗದ, ಮತ್ತು ನೀ ಖುಷಿ ಆಗಬೇಕಾಗಿತ್ತಂದ್ರೆ ನಾ ಏನು ಮಾಡಬೇಕು ಅಂದಿವ. ನಾ ಖುಷಿ ಆಗ್ಬೇಕಂದ್ರೆ ಏನೂ ಮಾಡಬೇಡ, ಈ ಬಂಗಾರ ಪೇಟೆಗೆ ಅಂತ ತೆಗಿ, ನೀವು ಹಳ್ಳಕ್ಕೆ ಹೊಂಟಿದಲ್ಲ ಜಳಕ ಮಾಡಕ್ಕೆ ತೊಗೊಂಡು ಎಲ್ಲರೂ ಬಿರುಕಾಡಿಸಿ ಒಗದು ಹೋಗು, ಒಂದು ನಾಲ್ಕು ವರ್ಷ ಬಿಟ್ಟು ಬಂದು ನನ್ನ ನೋಡು, ಸಾವಿರ ಮಂದಿಗೆ ನೆರಳ ಕೊಡುವಂಥ ಗಿಡ ಆಗಿರ್ತಾನೆ ಇವತ್ತು. ಒಂದು ಓಂ ಅನ್ನುವಂಥದ್ದಾಗಲಿ, ಗುರಿಯಿಂದ ಒಂದು ಮಂತ್ರ ಆಗಲಿ, ಶರಣರದೊಂದು ವಚನ ಆಗಲಿ, ನಮಗೇನೋ ಇವತ್ತು ಓಂ ಅಂತ ನಾವು ಹೇಳಿದೆವು, ಏನು ನಮ್ಮ ಮಗ ಇಂಜಿನಿಯರ್ ಆಗ್ತಾನೆ ಅನ್ನಬೇಡ್ರಿ. ಇವತ್ತು ಗುರುಗಳು ಆಶೀರ್ವಾದ ಮಾಡ್ಯಾರಲ್ಲ, ದಿನ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಒಂದು ಹನ್ನೊಂದು ಸಲ ರೀ ಅದು ಓಂ ಮನಸ್ಸ್ರಿ, ತಿಳಿತಾನ? ದಿನ ಒಂದು ಹನ್ನೊಂದು ಸಲ ರೀ ಓಂ ಮನಸ್ಸ್ರಿ, ದಿನ ಒಂದು ವಚನ ಅನಸ್ರಿ, ದಿನ ನೀವು ಮಂಗಳಾರತಿ ಮಾಡೋತ್ನಾಗ ದೇವ್ರ ಮುಂದೆ ಕೂತು ಒಂದು ಮಂಗಳಾರತಿ ಅನಸ್ರಿ, ದಿನ ಸಾಧು ಸಂತರ ಒಂದು ಚರಿತ್ರೆ ಹೇಳ್ರಿ, ಯಾವಾಗ್ರ ಮೇಲೆ ಮೇಲೆ ತಿಂಗಳು ಎರಡು ತಿಂಗಳು ಮಟ್ಟ ಕರ್ಕೊಂಡು ಹೋಗ್ರಿ. ಇದನ್ನು ಮಾಡ್ಕೋತಿದ್ದಾಗ ನಿಮ್ಮ ಮಕ್ಕಳು ಚಲೋ ಉಳಿತಾರ. ಒಂದು ದೊಡ್ಡ ಮನೆ ಕಟ್ಟಬೇಕಾಗಿತ್ತಂದ್ರೆ ಫೌಂಡೇಶನ್ ಚಲೋ ಬೇಕಾಗ್ತದೆ. ಫೌಂಡೇಶನ್ ಚಲೋ ಇರೋದ್ರೆ ಮ್ಯಾಗಿನ ಮನೆ ಹೊಳ್ತದೆ. ಹಂಗೆ ನಿಮ್ಮ ಮಕ್ಕಳು ದೊಡ್ಡ ಇಂಜಿನಿಯರ್ ಆಗಿ ದೊಡ್ಡ I S K S ಆದ ಬಳಿಕ ಅವು ನಿಮ್ಮನ್ನು ಬಿಟ್ಟು ಎಲ್ಲೇ ಹೋಗುತ್ನ್ಯಾಗ, ಅವು ಕುಡ್ದು ಮನೆಗೆ ಬರುತ್ನ್ಯಾಗ, ಅವಾಗ ಅಜಾರು ಮತ್ತು ದಾರ ಕಟ್ರಿ, ಅಜಾರು ಒಂದಿಟ್ಟು ಲಿಂಬಿಕಾಯಿ ಕೊಳ್ಳಕ್ಕೆ ತಾಯ್ತಾ ಕಟ್ರಿ ಅಂತ ನಮ್ಮ ಕಡೆ ಬರಬೇಡ್ರಿ. ಅವೀಗ ಸಣ್ಣ ಅದಾವು.
ಒಬ್ಬ ಕುಂಬಾರ ಮಣ್ಣಿನ ಕೊಡ ಯಾವಾಗ ಮಾಡ್ತಾನೆ ಗೊತ್ತದನ್ರಿ? ಕೆಸರ ಮೆತ್ತಗಿದ್ದಾಗ ಮಾಡ್ತಾನೆ. ಒಬ್ಬಾಕಿ ತಾಯಿ ಚಲೋ ಹೋಳಿಗೆ ಮಾಡ್ಬೇಕಾದ್ರೆ ಕಣಕ ನಾದೆ ನಾದೆ ಹದ ಹದ ಒಳಗೆ ಚಲೋ ತಂಗಿ ತೀಡ್ತಾಳ. ಒಣ ಹಿಟ್ಟಿನ್ಯಾಗ ಹೋಳಿಗೆ ಮಾಡಕ್ಕೆ ಬರಂಗಿಲ್ಲ, ಕೆಸರು ಹದಾಗಲಾರ್ದ ಕೊಡ ಆಗಕ್ಕೆ ಬರಂಗಿಲ್ಲ. ಈಗ ಸಣ್ಣ ಕೂಸುಗಳು ಕೆಸರಿನಾಗ ಅದಾವಲ್ಲ, ಈಗ ಮಕ್ಕಳಿಗೆ ಚಲೋ ಒಂದಿಟ್ಟು ದೇವರ, ಧರ್ಮ, ದೇಶ, ಸಂಸ್ಕೃತಿ, ಗುರುಗಳ ಈಗ ಒಂದಿಟ್ಟು ಅವಕ್ಕೆಲ್ಲ ಸಂಸ್ಕಾರ ಕೊಟ್ಟು ಚಂದಂಗೆ ನಾದಿ ಈಗೊಮ್ಮೆ ಆಕಾರ ನೀವು ಕೊಟ್ಟು ಬಿಟ್ರೆ ಈ ಮಕ್ಕಳು ಶಿವಾಜಿ ಆಗ್ತಾರ, ಈ ಮಕ್ಕಳು ಬಸವಣ್ಣ ಆಗ್ತಾನ, ಈ ಮಗ ಇವತ್ತಿನ ದಿನ ಸಂತ ಆಗ್ತಾನ, ಈ ಮಗ ದೇಶ ಕಟ್ಟತಕ್ಕಂಥ ಜ್ಞಾನಿ ಆಗ್ತಾನೆ. ಇವತ್ತಿನ ಈ ಸಂಸ್ಕಾರ ಕೊಡುವಂಥ ವ್ಯವಸ್ಥೆ. ಅದಕ್ಕಾಗಿ ಬೀಜ ಮುಚ್ಚಿಡೋದಲ್ಲ, ಬೀಜ ಮಣ್ಣಾಗ ಒಗೆಯೋದು. ಹಂಗೆ ಗುರುಗಳು ಇಲ್ಲಿ ಇವತ್ತು ಮಾಡಿದ್ ಮುಗೀತಪ್ಪ, ಒಂದು ಎರಡು ಸಾವಿರ ಖರ್ಚಾತು ಮಾಡ್ಕೊಂಡು ಬಂದೀವಂತಲ್ಲ. ಇದನ್ನು ನಿರಂತರವಾಗಿ ಅವ್ರು ಹತ್ತನೇಂತೆ ಹನ್ನೆರಡನೇಂತೆ ಡಿಗ್ರಿ, ನಾಳೆ ಒಬ್ಬ ದೊಡ್ಡ ಸಾಹೇಬಾದರೂ ಸಹಿತ ಎಲ್ಲೇ ಆಫೀಸ್ದಾಗಿದ್ರು ಐದು ಮಿನಿಟ್ ಧ್ಯಾನ ಮಾಡಿ ಒಂದು ಐದು ಸಲ ಓಂಕಾರ ಅಂದ ಆಮೇಲೆ ಕೈಯಾಗ ಅವ ಲ್ಯಾಪ್ಟಾಪ್ ಹಿಡಿಯುವಂಥ ವ್ಯವಸ್ಥೆ ಆಯ್ತಂದ್ರೆ ನಮ್ಮ ದೇಶ ಉಳಿತದ. ದೇಶ ಉಳ್ಸಾಕ ಕಾಶ್ಮೀರ್ ಬೌಂಡ್ರಿಗೆ ಹೋಗೋದು ಬೇಡ. ದೇಶ ಉಳ್ಸಾಕ ಕಾಶ್ಮೀರ್ ಬೌಂಡ್ರಿ ಶೆರೆ ಕುಡಿಯವ್ರನ್ನ ಬಿಡಿಸಬೇಡ್ರಿ, ಅಲ್ಲ ಶೆರೆದ ಅಂಗಡಿ ಕೆಡಬೇಡ್ರಿ, ಮತ್ತು ನಿಮ್ಯಾಗ ಕಂಪ್ಲೇಂಟ್ ಆಗ್ತದೆ. ದಾರು ದುಕಾನ್ ಪಾಡೈತನ ಈ ಶೆರೆದ ಅಂಗಡಿ ಕೆಡಬೇಡ್ರಿ, ಕುಡಿಯವ್ರನ್ನ ಬಿಡಿಸಿದ ಬಳಕ ಅಂಗಡಿಗೆ ಯಾರು ಹೋಗ್ಲಾರ್ದ ಅಂಗಡಿ ಕೂತೇನು ಮಾಡ್ತಾನ? ದೇಶವನ್ನು ಕಟ್ಟುವಂಥ ಮಕ್ಕಳು ತಯಾರಾಗಬೇಕು, ಅಲ್ಲಿ ಸಂಸ್ಕೃತಿ ಉಳಿಬೇಕು, ಸಂಸ್ಕಾರ ಉಳಿಬೇಕು, ಧರ್ಮ ಅಂತಕ್ಕಂಥ ಉಳಿಯುವಂಥ ವ್ಯವಸ್ಥೆಯೊಳಗೆ ನಾವು ಬಂದು ಹೇಳ್ತೀವಿ, ಅವರೆಲ್ಲ ಮಾಡ್ತಾರೆ, ಅಪಗೋಳ ಆಶೀರ್ವಾದ ಮಾಡ್ತಾರೆ. ಇಟ್ಟೆಲ್ಲ ಉದ್ದೇಶ ನಮಗೂ ಏನು ಮಕ್ಕಳೇ ಇಲ್ಲ. ನಾವು ಹನುಮಪ್ಪನ ಮ್ಯಾಳ, ಊರು ಹೊರಗೆ ಒಂದು ಗುಡಿ, ಊರು ಹೊರಗೆ ಒಂದು ಮಠ, ಹದಿನಾರು ವಯಸ್ಸಿನಾಗ ಎಲ್ಲ ನೀರು ಹಣಿಸಿ ನಮ್ಮ ಹೆಸರು ತೆಗೆದು ಒಗಿರಿಪ್ಪ ನಿಮ್ಮ ಮನೆ ಅಂದಂತ ಅದೊಂದು ಉಡ್ದಾರಿತ್ತು, ಅದನ್ನು ಕಿತ್ತು ಒಗದ ಯಾವ ನಿಮ್ಮ ಲೆಕ್ಕನಾಗ ನಾವು ಕೊಂಡಂಗಿಲ್ಲ, ಹೊರಗೆ ಹಾಕ್ರಿ ಜೈ ಹಿಂದೆ ಜೈ ಹೊರಗತ್ತ ನಾವು ಹೊರಗೆ ಬಿದ್ದವ್ರ ನಮಗೇನೇ ಹಿಂದೈತಿ, ನಾವು ನಮ್ಮ ಮಕ್ಕಳ ಸಲುವಾಗಿ ಎಲ್ಲ ಅವು ಪಾಪ ಅವ್ರ ಮಕ್ಕಳದ ಅವ್ರ ಮನ್ಯಾಗ ಮಾಡ್ಬೇಕಲ್ಲ, ಎಷ್ಟು ಚಲೋ ಮಂತ್ರ ಅಂತ. ಇದು ನಮ್ಮ ನಮ್ಮ ವೈಭವ. ಈ ವಯಸ್ಸಿನಾಗ ಎಲ್ಲೋ ಕುಡ್ಕೋತ ಪಾರ್ಟಿ ಮಾಡ್ಕೋತ ಆ ಪಾರ್ಟಿ ಈ ಪಾರ್ಟಿ ಅಂತ ಜೈಕಾರ ಹೊಡಿತ್ನ್ಯಾಗ ಎಲ್ಲ ಯುವಕರದಾರ. ನಮ್ಮ ಸತೀಶ್ ಹಿಡ್ಕೊಂಡು, ನಮ್ಮ ಶ್ರೀಶೈಲ ಸ್ವಾಮಿ ಅವ್ರು ಹಿಡ್ಕೊಂಡು ಇವೆಲ್ಲ ಹುಡುಗರು ಅದಾವಲ್ಲ, ನಮಗೊಂದು ನಮಗೊಂದು ಅಭಿಮಾನ ಏನಂತ, ಮುಂದಿರುವಂಥ ನಮ್ಮ ಸಮಾಜ ಎಲ್ಲೋ ಕುಡ್ಕೋತ ತಿನ್ಕೋತ ಹೋಗಲಿಲ್ಲ, ಮುಂದಿನ ಯುವಕರ ಕುಡಿಲಾರ್ದ ಕೆಡಲಾರ್ದ ಅದ ಸಂಸ್ಕಾರದೊಳಗೆ ಇದ್ಕೊಂಡು ತಮ್ಮ ಮನೆಯಟ್ಟ ಬೆಳಗುವುದಲ್ಲ, ಇಡೀ ಸಮಾಜ ದೇಶ ಒಳ್ಳೆಕಾಗಿ ಕಷ್ಟಪಡುವಂಥ ಯುವಕರು ತಯಾರಾಗ್ಯಾರಲ್ಲ, ಅದು ನಮ್ಮ ಅಭಿಮಾನ ಇವತ್ತಿನ ದಿನ. ಇದು ನಮ್ಮ ಸಂಪತ್ತ, ಇದು ನಮ್ಮ ಸಂಪತ್ತ. ಸಾಲೆಟ್ಟು ಚಲೋ ಕಟ್ಟಡದ ಇಂಟರ್ನ್ಯಾಷನಲ್ ಸ್ಕೂಲ, ಹತ್ತು ಕೋಟಿದ ಕಟ್ಟಡ, ದೊಡ್ಡ ಗಾರ್ಡನ, ಇದೆಲ್ಲ ಭಾಳ ಮಹತ್ವ ಅಲ್ಲ. ಸಾಲಾಗಿನ ಮಾಸ್ತರ್ ಎಟ್ಟು ಶಾಣೆ ಅದನ್ನು ಭಾಳ ಮುಖ್ಯ. ಅದು ದೊಡ್ಡ ಕಟ್ಟಡ ಕಟ್ಟಿ ಎಲ್ಲ ಮಾಸ್ತರ್ ತುಗುರ್ಸ್ಕೋತ ಪೇಪರ ಚಾ ಟೀ ಕಾಫಿ ಮಾಡ್ಕೋತ ಆಫೀಸ್ದಾಗ ಕೂತ್ರೆ ಹುಡುಗರ ಗತಿ ಏನೋ. ಇಲ್ಲಿ ಭಾಳ ಡಿಮಾಂಡ್, ಕಟ್ಟಡ ಭಾಳ ಮಹತ್ವದಲ್ಲ. ಅಲ್ಲ, ಕಲ್ಲು ಯಾವ ಕಿಮ್ಮತ್ತಿಂದ ಐತಿ, ಕಲ್ಲೆಟ್ಟು ಕಿಮ್ಮತ್ತನ್ನು ಕಿತ್ತನು ಅದ್ರಾಗ ಚಂದ ಒಂದು ಗಣಪತಿ ಮಾಡುವಂಥ ಶಿಲ್ಪಕಾರದಲ್ಲ, ಅವನಿಂದ ಅದು ಡಿಮಾಂಡ್ ಆಗ್ತದೆ, ಅದರಿಂದ ಜಗತ್ತ ಆ ಮೂರ್ತಿಗೆ. ಅದಕ್ಕಾಗಿ ಕಲ್ಲು ಹೊಡೆದ ಕಲ್ಲು ಹೊಡೆದ ಒಂದು ಚಂದ ಮೂರ್ತಿ ಮಾಡಿ ಎಲ್ಲರೂ ಗುಡಿಯಾಗಿಟ್ಟು ದೇವರ ಮಾಡಕ್ಕೆ ಒಬ್ಬ ಶಿಲ್ಪಗಾರ ಬೇಕು. ನಮ್ಮಲ್ಲಿರುವಂಥ ಕೆಟ್ಟ ಸಂಸ್ಕಾರ ತೆಗೆದು ಒಗೆದ ನಮ್ಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ನಮ್ಮ ನಮ್ಮ ಮನೆ ಶಿವನ ಮನೆ, ನಾವೆಲ್ಲ ದೇವನ ಮಕ್ಕಳಾಗಿ ಮಾಡೋ ಸಲುವಾಗಿ ಇಲ್ಲಿ ಸಮಾಜದಾಗ ಗುರುಗಳದಾರಲ್ಲ, ಅವರ ಜೀವನದ ಶಿಲ್ಪಗಾರ, ಕಲ್ಲು ಹೊಡೆಯವ ಶಿಲ್ಪಗಾರ. ಇವರು ನಮ್ಮ ಜೀವನವನ್ನು ತಿದ್ದಿ ಜೀವನನ್ನು ಶಿವನನ್ನಾಗಿ, ಮನೆಯನ್ನು ಶಿವನ ಮನೆಯನ್ನಾಗಿ ಮಾಡ್ತಕ್ಕಂಥ ಶಿಲ್ಪಗಾರ ಈ ಯುವಕರು ನಮ್ಮ ಅಪ್ಪಗಳು ಇವತ್ತಿನ ದಿನ. ಅದಕ್ಕಾಗಿ ಬಹಳ ಖುಷಿ ಆಗ್ತದೆ. ಸುಮ್ಮ ಬಂದೀವಿ, ಏನೋ ಆಯಿತು, ಮಸ್ತ್ ಅನಿಸ್ತು, ಎರಡು ಫೋಟೋ, ನಾಷ್ಟ ಬರೋ ಸಾಲಕಾಯಿ, ಊಟ ಹೆಂಗಿತ್ತು ಮಾಡ್ಸ್ಯಾರ ಏನೇನ್ರಿ, ಹಿಂದೇನೋ ವಾಸ ಬರೋದು ಒಗ್ಗರಣೆ ಹೊಡೆದಾರ್ಕಂತ ಅದ್ರ ಶಿವ ಮಜಾ ಬರಂಗಿಲ್ಲ ನಿಮ್ಗೆ ಹೇಳ್ತಾನೆ ನಾನು. ನೀವು ಒಂದು ನೂರ ಒಂದು ಬಿಟ್ಟು ಒಂದು ಸಾವಿರದ ಒಂದು ಮಂತ್ರ ಅಂದ್ರೆ ರುಚಿನ ಬರಂಗಿಲ್ಲ. ಆ ಕಡೆ ಹಿಂದೆ ಮಸ್ತ್ ಹಂಗೆ ಮಸ್ತ್ ಹಿಂದೆ ಭಾಂಡಿ ಆವಾಜ್ ಬರ್ತಿತ್ತಂದ್ರೆ ತಬಲಾ ಪೇಟಿ ಬಾರಿಸೋದೇ ಬೇಡ, ಮಸ್ತ್ ಪ್ರಶ್ನೆ ಇಲ್ಲ. ಯಾಕ್ರೇವ ಅದ್ರಾಗ ನಮ್ಮ ಮಂದಿ ಊಟ ಅಂದ್ಕೊಳ್ಳಿ ನಾವಲ್ಲಿ ಒಟ್ಟು ಎಲ್ಲರೂ. ಒಬ್ಬ ಯಾವ ದೊಡ್ಡದೊಂದು ಮದುವೆ ನಡೆದಿತ್ತು, ಇಟ್ಟು ಹೇಳಿ ಮುಗಿಸ್ತಾನೆ. ಒಂದು ದೊಡ್ಡ ಮದುವೆ ನಡೆದಿತ್ತು ರೀ, ರಸ್ತಾದ ಮ್ಯಾಗ ದೊಡ್ಡ ಪೆಂಡಲ್ ಹೊಡೆದಿದ್ದು, ದೊಡ್ಡ ಮದುವೆ ನಡೆದಿತ್ತು. ಕರೆದಿಲ್ಲ ಬಿಟ್ಟಿಲ್ಲ ಹೇಳಿಲ್ಲ, ಒಬ್ಬ ಹಂಗೆ ಬಂದ ಕೂತು ಪಂಕ್ತಿ, ಮೂರು ಪಂಕ್ತಿ ಆದ್ರೆ ಹೇಳವಲ್ಲ. ಗುಲಾಬ್ ಜಾಮೂನ್ ಅಂತಿದ್ದವ, ನಲ್ವತ್ತು ಗುಲಾಬ್ ಜಾಮೂನು ತಿಂದ. ಆ ಗುಲಾಬ್ ಜಾಮೂನ್ ನಾವು ಈ ಲೈನ್ಗೆ ಬರೋದ ಬಂದ್ ಮಾಡಿದವ. ಯಾಕೆ ಹೋದ ಕೂಡಲೇ ಬುಟ್ಟಿನ ಖಾಲಿ ಆಗ್ತಿತ್ತು. ನಲ್ವತ್ತು ಜಾಮೂನ್ ತಿಂದ, ಏ ಜಾಮೂನ್ ಅಂತಿದ್ದ. ಮೂರು ಪಂಕ್ತಿ ಆದ್ರೆ ಮುಗಿಯವಲ್ರಿ. ಒಟ್ಟು ಹೊಡೆತ ಹೊಡೆದ, ಕರೆದಿಲ್ಲ ಅವನು ಯಾರು, ನಾಲ್ಕು ಪಂಕ್ತಿಯಾಗ ಕೂತು ಹೊಡೆದ್ರಿ. ಬಾಯಿ ಒರೆಸ್ಕೊಂಡ ಪೆಂಡಲ್ಲಾಗ ಬಂದ. ಇದು ವಾಸ್ತುಕ್ ಶಾಂತಿಯೋ ಪುಣ್ಯತಿಥಿಯೋ ಅಂತ ಕೇಳಿದ ಒಬ್ಬಗ, ಅವನಿಗೇನೋ ಗೊತ್ತಾಯಿಲ್ಲ. ಇದು ವಾಸ್ತುಕ ಶಾಂತಿಯೋ ಪುಣ್ಯತಿಥಿಯೋ ಅಂತ ಕೇಳಿದ. ಅವ ಬೆಳ್ಳ ಬೆಳಗ್ಗೆ ಜಾಗರಣೆ ಆಗಿತ್ತ ಕಾರ್ಯಕ್ರಮದಾಗ ಹಿರಿಯ ಮನುಷ್ಯ ಅವ ಕೆಟ್ಟ ಕಣ್ಣು ಉರಿ ಹತ್ತಿದ್ದು, ಇನ್ನೊಮ್ಮೆ ಏನು ಹೇಳೋದು ನಾವು. ಇದು ವಾಸ್ತುಕ ಶಾಂತಿಯೋ ಪುಣ್ಯತಿಥಿಯೋ ಅಂದ. ಆ ಹಿರಿಯ ಮನುಷ್ಯ ಅಂದ, ಇನ್ನೊಂದು ಐದು ನಿಮಿಷ ನಿಂತ್ರ ನಿನ್ನ ಪುಣ್ಯತಿಥಿ ಆಗ್ತೈತಿ, ನೆಟ್ಟು ಹೋಗತ್ತೆ ಹೇಳಿದ. ಅದಕ್ಕಾಗಿ ಇಲ್ಲಿ ಊಟ, ಅದ್ರ ಜೊತೆಗೆ ಈ ಪ್ರಸಾದ ಜೊತೆಗೆ ಜ್ಞಾನ ಪ್ರಸಾದ ಜೊತೆಗೆ ನೀವೇನೋ ಒಂದು ಬಟ್ಲ ಕೊಟ್ಟದು ಮಹಾಪ್ರಸಾದ ಆಗ್ಬೇಕು. ಅದ್ರ ಶಿವ ಅದಕ್ಕೆ ಒಳ್ಳೆ ಇಲ್ಲ. ದಾಸೋಹ ನಮ್ಮ ಕರ್ನಾಟಕ ಪರಂಪರೆ, ಜ್ಞಾನದಾಸೋಹ, ಅನ್ನದಾಸೋಹ, ಧರ್ಮ, ದೇವರ ಸಂಸ್ಕೃತಿ, ದೇಶ, ಇದ್ರ ಜೊತೆಗೆ ಬದುಕ್ತಕ್ಕಂಥ ನಾವೆಲ್ಲರೂ. ಅದಕ್ಕಾಗಿ ಇವತ್ತು ನಮ್ಮ ನಿಪ್ಪಾಣಿ ಒಳಗೆ ದೊಡ್ಡ ದೊಡ್ಡ ಸಭೆ ಆಗ್ಯಾವ, ಪ್ರವಚನಗಳು ಆಗ್ಯಾವ, ಆದರೆ ಇದು ಆಗಿದ್ದಿಲ್ಲ. ನಾನಂತೂ ನಮ್ಮ ಸತೀಶ್ ಸ್ವಾಮಿಗೆ ನಾಲ್ಕು ನಾಲ್ಕು ಊರಾಗ ಕೂಡಿಸೋದು, ನಾವು ಬರೋದು, ನೀವು ಮಾಡೋದು. ಇಡೀ ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ಬಾಂಡ್ರಿ ಮ್ಯಾಗಂತೂ ತೇ ಬಿ ಖರನೈ ಹೇ ಬಿ ಖರನೈ, ಪಕ್ಕ ಕನ್ನಡ ಇಲ್ಲ, ಪಕ್ಕ ಮರಾಠಿ ಇಲ್ಲ. ಆ ಕಡೆ ಹೋದ್ರೆ ವಿಠಲ್ ವಿಠಲ್ ಅಂತಾರೆ, ಈ ಕಡೆ ಓಂ ನಮಃ ಶಿವ ಅಂತಾರೆ. ಮ್ಯಾಗ ಒಂದು ಲಿಂಗ ಇರ್ತೈತಿ, ಆ ಥರ ತೆಳ ತುಳಸಿ ಮಾಲಿ ನಟ್ ನಡು ಮತ್ತೊಂದು ದತ್ತಂತ ಮತ್ತೆ ಹಿರುಗುಡಿ ಎಲ್ಲವ ನಿನ್ನ ಪಾಲಕುದೋ ದೋ ದೋ. ಇವ್ ನಾವು ನೀ ಹಣಿ ಮೂರ ಬಟ್ಟ ಐತಿ, ಭಾಳ ಚಲೋ ಆಗೈತಿ ನಮಗೆ. ನಾ ಹೇಳೋದು ಗೊತ್ತೇನ್ರಿ, ಇದು ಮೂರ ಬಟ್ಟ ಐತಿ ಭಾಳ ಚಲೋ. ದೊಡ್ಡ ಒಂದು ಎರಡು ಮೂರು ಗುಂಟೆ ಇದ್ರೆ ಮೂವತ್ತ್ಮೂರು ದೇವತೆಗಳೆಲ್ಲ ಕೂಡಿ ಇಲ್ಲೇ ಸ್ಟ್ಯಾಂಡ್, ನಾವು ರಿಕ್ಷಾ ಸ್ಟ್ಯಾಂಡ್ ಮಾಡೋರು ಕರೆ. मी काय म्हटलं कळलं काय तुम्हाला?
ಆ ಇಟ್ಟ ಐತ್ರಿ, ಇಟ್ರಾಗರಿ ಮ್ಯಾಗ ಒಂದು ಹೇ ಕುಣನ್ಸ ದತ್ತಾಚ ಮ್ಯಾಗ ಒಂದು ಹಚ್ಕೊಂಡ್ರಿ ಕೆಂಪು, ಇದು ಯಾರ್ದ ಇಲ್ಲ ದತ್ತ. ಅದ್ರ ತೆಳಗೆ ಕರೀದು ವಿಠ್ಠಲ, ಹಳದಿ ಐತಿ ಗಣೇಶರಾಯ, ಮತ್ತು ಅದರ ತೆಳಗ ಓಂ ನಮಃ ಶಿವಾಯ ಎಲ್ಲ ಕೂಡಿ ಇಟ್ಟೆಲ್ಲ ಬಡ್ಕೊಂಡು ಅದನ್ನೊಂದು ಎಂಟೊಂಬತ್ತು ಮಾಲಿ ಹಾಕೊಂಡು ಆ ದೇವ್ರು ಈ ದೇವ್ರು ಹನ್ನೆರಡು ದೇವ್ರು ಮಾಡ್ತೀವಿ ನಾವೆಲ್ಲರೂ. ಆದರೆ ಎಲ್ಲರಿಗೂ ನಿಮಗೊಂದು ಮಾತು ಹೇಳ್ತಾನೆ, ಎಲ್ಲರಿಗೂ ಎಲ್ಲ ಧರ್ಮದ ನಮ್ಮ ಲಿಂಗ ಧರ್ಮದವರು ನಾವು ಇದ್ದೀವಿ. ಮಠಗಳು ಯಾವರೇ ಇರಲಿ, ಎಲ್ಲರಿಗೂ ಎಲ್ಲ ಧರ್ಮದಲ್ಲ, ಜೈನರಿಗದಲ್ಲ ಐತಿಲ್ರಿ, ಬ್ರಾಹ್ಮಣರಿಗೆ ಐತಿ ಐತಿಲ್ಲೋ, ಎಲ್ಲರಿಗೆಲ್ಲ ಧರ್ಮ ಐತಿ. ಸನಾತನ ಧರ್ಮ ಹನ್ನೆರಡನೇ ಶತಮಾನ ಹಿಡ್ಕೊಂಡು ಸಾವಿರಾರು ವರ್ಷ ಹಿಡ್ಕೊಂಡು ನಮ್ಮದೇ ಆದಂಥ ನಮಗೊಂದು ಮನೆ ದೇವರದ, ನಮ್ಮದೊಂದು ಧರ್ಮ ಗ್ರಂಥದ, ನಮ್ಮ ಮನೆಗೆ ಒಬ್ಬರು ಗುರುಗಳದಾರ. ಅದಕ್ಕೆ ಇನ್ನೊಂದು ಮಾಡಬಾರ್ದಂತಲ್ಲ, ಆದ್ರೆ ನಮ್ಮದೈತಿ, ಅದನ್ನು ಹಿಡ್ಕೊಂಡು ಮಾಡ್ಬೇಕು. ಒಂದು ಮಾತು ಹೇಳಿ ಮುಗಿಸ್ತೀನಿ. ಅವ ತಾಳಿ ಎಟ್ಟಿರ್ತಾವ? ತಾಳಿ ಮಂಜೆ ಕಳತೆ ಮಂಗಳಸೂತ್ರ ಎಷ್ಟಿರ್ತಾವ್ರಿ? ಮಂಗಳಸೂತ್ರ ಎಷ್ಟಿರ್ತಾವ? ಇಪ್ಪತ್ತೊಂದು ಇರ್ತಾವ ಅಂದಿರಿ, ಮತ್ತೆ ಎಟ್ಟಿರ್ತಾವ? ಆ ಮಂಗಳಸೂತ್ರ ಒಂದೇ ಇರ್ತದ, ಆದ್ರೆ ಆಭರಣಗಳು ಎಟ್ಟಿರ್ತಾವ? ಆಭರಣ ಅಂದ್ರೆ ಗೊತ್ತಾತ್ರಿ? ಅಲಂಕಾರ, ಬೋರ್ಮಾಳ, ಟಿಕ್ಕೆ ಸರ, ಆ ಸರ, ಈ ಸರ, ಹೂವು ಅವು ಇವು ಕೂಡ್ರೆ ಅವು ನೂರು ಗಟ್ಲೆ ಇರ್ತಾವ. ಆದ್ರೆ ನೂರು ಕೊಳ್ಳಾಗ ಹಾಕ್ಕೊಂಡು ಕಿಲೋಗಟ್ಲೆ ಕೊಳ್ಳಾಗ ಬಂಗಾರ ಹಾಕೊಂಡ್ರು ಅದಕ್ಕೆ ತಾಳಿ ಅನ್ನಂಗಿಲ್ಲ. ಏನು ಅನ್ನಂಗಿಲ್ಲ? ತಾಳಿ ಅನ್ನಂಗಿಲ್ಲ. ಅರ್ಧ ತೊಲಿದಿದ್ರು ಪಾವು ತೊಲಿದಿದ್ರು ಸಹಿತ ಒಂದು ತಾಳಿ ಹಾಕ್ಕೋಬೇಕು, ತಾಳಿ ಸಂಗಟ ಎಲ್ಲ ಹಾಕ್ಕೋಬೇಕು. ಆದ್ರೆ ಎಲ್ಲಕ್ಕೂ ತಾಳಿ ಅನ್ನಂಗಿಲ್ಲ, ಒಂದಕ್ಕೆ ತಾಳಿ ಅಂತಾರೆ. ನೀವು ಗಣಪತಿ ಹೋಗಬಾರ್ದಂತಲ್ಲ, ನೀವು ವಿಠ್ಠಲಕ್ಕೆ ಹೋಗಬಾರ್ದಂತಲ್ಲ, ಒಂದು ತಾಳಿ ಉಳಿದೆಲ್ಲ ಹೆಂಗೆ ಹಾಕೋಬೇಕಲ್ಲ. ನಮ್ಮ ಧರ್ಮ, ನಮ್ಮ ಲಿಂಗ, ನಮ್ಮ ವಿಭೂತಿ ಅಂತಕ್ಕಂಥದ್ದು ನಮಗೆ ಕಟ್ಕೊಂಡಂಥದ್ದು ಒಂದು ಅದು ಇರಬೇಕು. ಅದ್ರ ಜೊತೆ ಹಿಂದೂ ಸಂಸ್ಕೃತಿ ಒಳಗಿರುವಂಥ ಎಲ್ಲ ದೇವ್ರ ಕೈ ಮುಗಿತ್ನ್ಯಾಗ ಅದರೊಳಗೆ ಲಿಂಗ ನನ್ನ ಬಸವಣ್ಣನ ಶರಣರು ನಾವು ಕಾಣಕತ್ತೀವಿ ಅಂದ್ರೆ ನಾವು ಸಮಾಜಕ್ಕೆ ಇರೋದನ್ನೂ ಆಗಂಗಿಲ್ಲ, ಸಂಸ್ಕೃತಿ ಕೆಡ್ಸಂಗಿಲ್ಲ, ನಮ್ಮದು ನಾವು ಬಿಡಂಗಿಲ್ಲ. ಈ ರೀತಿ ನಾವು ಬದುಕಿದೀವಿ ಅಂದ್ರೆ ನಾವು ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತಿನ ಜೊತೆಗೆ ಇವತ್ತಿಲ್ಲಿ ಕೂಡೇರೆಲ್ಲ ಎಲ್ಲರೂ ಕೂಡ್ರಿ. ಇನ್ನೊಂದು ಸಲ ಕೂಡಿದಾಗ ಅಪ್ಪಗಳು ಬರ್ತಾರೆ, ಲಿಂಗ ಪೂಜೆ ಮಾಡೋ ಸಲ ಈ ಸಣ್ಣ ಹುಡುಗರು ಮಂತ್ರ ಬರ್ದಿ, ನೀವು ಮಂತ್ರ ಬರ್ದು ಮತ್ತೆ ನೀವು ಹೋಟೆಲ್ಗೆ ಹೋಗವ್ರೆ, ಮತ್ತೇನೇನು ನೀವು ಮಾಡ್ಕೋತ್ಕೊಂಡವ್ರು ಅನ್ನೋಕ್ಕಿಂತ ಸಹಿತ ಇನ್ನೊಮ್ಮೆ ಎಲ್ಲ ಊರಾಣಾರು ಒಂದು ಸಾವಿರ ಮಂದಿ ಕೂಡಿ ಒಮ್ಮೆ ಲಿಂಗ ಪೂಜೆ ಮಾಡಿರಿ, ಒಮ್ಮೆ ಎಲ್ಲರೂ ಕೂಡಿ ಗುರುಗಳ ಪಾದ ಪೂಜೆ ಮಾಡಿರಿ, ಮತ್ತೆಲ್ಲರೂ ಕೂಡಿ ಒಮ್ಮೆ ರುದ್ರಾಭಿಷೇಕ ಮಾಡಿರಿ, ಒಮ್ಮೆ ವಚನ ಚಿಂತನ ಹಿಂಗೆ ಮೇಲೆ ಮೇಲೆ ನಮ್ಮ ನಿಪ್ಪಾನ್ಯಾಗ ನಡೀತಂದ್ರೆ ಇದು ನಿಪ್ಪಾಣಿ ಏನಾಗ್ತದೆ? ಕೈಲಾಸ ಈ ನಿಪ್ಪಾಣಿ ಕೂಡಲ ಸಂಗಮ ಆಗ್ತದೆ. ಆ ಓಣಿ ಲಿಂಗಾಯತರ, ಮ್ಯಾಲ್ತಿನ ಓಣಿ, ಪ್ಯಾಟಿ ಓಣಿ ಅನ್ನೋಕ್ಕಿಂತನೂ ಸಹಿತ ನಮ್ಮ ಜಾತಿ ನಮ್ಮ ಧರ್ಮ ನಾವು ನೋಡಿದಾಗ ನಮ್ಮ ಅಭಿಮಾನ ನಾವು ಪಡ್ಕೋಬೇಕ್ರಿವ, ಒಕ್ಕಟ್ಟಾಗ್ಬೇಕು. ಎಲ್ಲ ಸಮಾಜ ಒಕ್ಕಟ್ಟಾಗ್ಯಾವ. ಇದರ ಇವತ್ತಿನ ಲಿಂಗಾಯತ ಸಮಾಜದೊಳಗೆ ನಾವು ಒಕ್ಕಟ್ಟಿಲ್ಲ. ಬಡವಿರಲಿ ದೊಡ್ಡವ್ರಿರ್ಲಿ ಒಬ್ರಿಗೊಬ್ರು ಸಹಾಯ ಮಾಡ್ರಿ. ನೀವು ಲಿಂಗಾಯತರದಿರಲ್ಲ, ನಿಮ್ಗೆ ಹೇಳೋದು ನಮ್ಮ ಓಣ್ಯಾಗ ಅಥವಾ ನಮ್ಮ ಸಮಾಜದಾಗ ಒಬ್ಬ ಬಡ ಹುಡುಗದಾನ, ಒಬ್ಬ ಬಡ ಹುಡುಗದಾನ ಪಾಪ, ಒಂದು ಲಕ್ಷ ಸಾಲ ಮಾಡಿ ಒಂದು ರಿಕ್ಷಾ ತೊಗೊಂಡನ ತಿಳ್ಕೊರಿ. ಅರ್ಧ ತಾಸು ಲೇಟ್ ಮಾಡೋನು ಖರೆ, ನಮ್ಮ ಸಮಾಜ ಹುಡುಗನ ರಿಕ್ಷಾದಾಗ ಕೊಂಡ್ರು ನೀವು ಚಾಲು ಮಾಡ್ರೆ ನಾಲ್ಕು ವರ್ಷನಾಗ ಹತ್ತು ರಿಕ್ಷಾ ಮಾಲಕ ಆಗ್ತಾನವ. ಒಕ್ಕಟ್ಟಾಗಿಲ್ಲ ಲಿಂಗಾಯತರ ನೀವು.
ಓನ್ಯಾಗ ಒಂದು ಸಣ್ಣ ಕಿರಾಣಿ ಅಂಗಡಿ ಇತ್ತು ಅನ್ನೋ ಸಹಿತ ಇವತ್ತು ಯಾವ್ರು ಅದಾರ ಅಂದ ಬಳಕ ನಮ್ಮ ಹುಡುಗನ ಅಂಗಡಿಗೆ ಹೋಗೋಣಂತ ಓನೆಲ್ಲ ನೀವು ಖರೀದಿ ಮಾಡ್ರೆ ಒಂದು ನಾಲ್ಕು ತಿಂಗ್ ಒಂದು ವರ್ಷನಾಗ ಅವ್ನು ಹೋಲ್ಸೇಲ್ ಅಂಗಡಿ ಅವ ಆಗ್ತಾನೆ. ನೀವು ಅವ್ನು ಫಂಡ್ ಕೊಡಬೇಡ್ರಿ, ದಾನ ಮಾಡಬೇಡ್ರಿ. ನಮ್ಮ ಜಾತಿದ ಒಂದು ಅಂಗಡಿ ಐತೆ ಅಂದ್ರೆ ಹೋಗಿ ಅಲ್ಲಿ ಖರೀದಿ ಮಾಡ್ರಿ. ನಮ್ಮದೊಂದು ಹೋಟೆಲ್ ಐತೆ ಅಂದ್ರೆ ಅಲ್ಲೇ ಚಹಾ ಕುಡೀರಿ. ನಮ್ಮ ಬಡವ್ರು ಹುಡುಗ ರಿಕ್ಷಾ ನಡೆಸ್ತದ ಅಂತಂದ್ರೆ ಐದು ರೂಪಾಯಿ ಹೆಚ್ಚು ಕೊಡ್ರಿ ಖರೆ, ಅವ್ನು ರಿಕ್ಷಾದಾಗ ಕೂತ್ರಿ ಅಂದ್ರೆ ಸಮಾಜದಾಗ ಬಡತನ ಹೋಗ್ತದೆ ಇವತ್ತಿನ ದಿನ. ಆ ಮಾರ್ವಾಡಿ ಮಂದಿ ನೋಡ್ರಿ, ಅವ್ರು ರಾಜಸ್ಥಾನ ಎಲ್ಲ ಉಸುಕಿನ ಪ್ರದೇಶ ಕೆಟ್ಟ ಗುಡ್ದಾಗಿಂದ ಬಂದಾರ. ಎಲ್ಲಿ ಹೋಗಿ ಅಂಗಡಿ ಹಾಕಿದ್ರು ಸಹಿತ ಅವ್ರ ಅಂಗಡಿ ನಡೀತಾವೆ. ಆಳವ್ರ ಅವ್ರು ಬಂಗಾರ ಅಂಗಡಿ ಅವ್ರು ಎಲ್ಲ ಆಳವ್ರ ಅವ್ರು. ಯಾಕೆ ಅವ್ರೊಳಗೆ ಯಾವ್ರು ಬಡವಿದ್ದಂದ್ರೆ ಮೊದಲು ಮ್ಯಾನೇಜರ್ ತ ತಗೋತಾರೆ, ನಾಲ್ಕು ವರ್ಷ ದುಡಿಸ್ತಾರೆ, ಕೈಲಿಂದ ಒಂದಿಟ್ಟು ಕೊಡ್ತಾರೆ, ಅವ್ನ ಪಗಾರ ಕೊಡ್ತಾರೆ, ಮತ್ತೊಂದು ಅಂಗಡಿ ಹಾಕಿ ಕೊಡ್ತಾರೆ. ಹತ್ತು ವರ್ಷದಾಗ ಅವನು ಕೂಡ ಇವನು ದೊಡ್ಡ ಶೆಡ್ಜಿ ಆಗಿರ್ತಾನೆ. ನಮ್ಮದು ಹಂಗಿಲ್ಲ. ಒಬ್ಬ ಯಾವ್ರ ಬೆಳೀತಿದ್ದಂದ್ರೆ, ಒಬ್ಬ ಯಾವ ಮೀನಾ ಹಿಡಾತಿದ್ದತ್ರಿ. ಮೀನಾ ಮೀನದ್ರ ಗೊತ್ತತ್ಲೆ, ಫಿಶ್ ಮೀನಾ ಹಿಡಾಕತ್ತಿದ್ದ, ಒಂದು ಬುಟ್ಟಿ ಇಟ್ಟಿದ್ದ, ಅದ್ರ ಮಗಲಾಗ ಒಂದು ಮತ್ತೊಂದು ಬುಟ್ಟಿ ಇಟ್ಟಿದ್ದ. ಮೀನಾ ಹಿಡಿದು ಹಾಕ್ತಿದ್ದ, ಅದ್ರ ಮ್ಯಾಗ ಒಂದು ಎರಡು ಅರಿವಿ ಮುಚ್ಚಿದ್ದವ. ಮತ್ತು ಈಚೆ ಕಡೆ ಒಂದು ಇಟ್ಟಿದ್ದ, ಹತ್ರ ಏಡಿ ಹಾಕ್ತಿದ್ದವ. ಏಡಿ ಏಡಿ ಅಂದ್ರೆ ಗೊತ್ತಾತ್ಲೆ, ಅಡ್ಡ ಹೋಗ್ತಾವಲ್ಲ ಏಡಿ. ಏಡಿಗೆ ಒಂದು ಬುಟ್ಟಿ ಇಟ್ಟಿದ್ದ, ಮೀನಕ್ಕೊಂದು ಇಟ್ಟಿದ್ದ. ನನ್ನಂಥ ಮನುಷ್ಯ ಜಳಕ ಮಾಡಕ್ಕೆ ಹೋಗಿದ್ದ. ಅವ ಕೇಳಿದಿ, ಮೀನದ ಬುಟ್ಟಿ ಮ್ಯಾಗ ಮುಚ್ಚೇರಿ, ಈ ಏಡಿ ಬುಟ್ಟಿ ಮ್ಯಾಗ ಮುಚ್ಚಿಲ್ಲ, ಮತ್ತು ಮ್ಯಾಗೆಲ್ಲ ಖುಲಾನ ಐತೆಲ್ಲ. ಆ ಒಂದು ಮೀನೊಂದು ಕೈಯಂದು ಹೋಗ್ತಾರೆ, ಸ ಜರ್ಕೊಂಡು ಹೋಗ್ತಾರೆ, ಸಿಗಂಗಿಲ್ಲ. ಮತ್ತು ಈ ಏಡಿಗೆ ಯಾಕೆ ಮುಚ್ಚಿಲ್ಲ? ಅವು ಒಂದು ಯಾವ್ದ್ರ ಮುಂದೆ ಹೊಂಟಂದ್ರೆ ಹಿಂದೆ ಜಗತಾವ, ಇದನ್ನ ಅದು ಅದು ಜಗತಾವ, ಚಂತನ ಕಾಲು ಜಕ್ಕೋತೀವಿ, ಬುಟ್ಟಾಗಿರ್ತಾವ, ನನಗೆ ಗೊತ್ತೈತೆ, ಅದಕ್ಕೆ ಮುಚ್ಚಿಲ್ಲ ಅಂದ. ಹಿಂಗಾಗಬಾರ್ದು, ಹಿಂಗಾಗಬಾರ್ದು. ಸಪೋರ್ಟ್ ಇವತ್ತಿ ನೋಡಿದ ಕೂಡಲೇ ನಮಗೆ ನಮ್ದು ಅನಿಸ್ಬೇಕು. ಅವ ಯಾವ ಇದ್ರ ಸಹಿತ ಕರಿಬೇಕು, ಎದೆಗೆ ಹಚ್ಕೊಂಡು ಪ್ರೀತಿ ಮಾಡ್ಬೇಕು, ನಾಲ್ಕು ಮನೆಯವ್ರು ಕೂಡ ಸಹಾಯ ಮಾಡ್ಬೇಕು. ಹಿಂಗೆ ಶುರುವಾತಂದ್ರೆ ನಮ್ಮ ಸಮಾಜ ಆರ್ಥಿಕವಾಗಿ, ಧಾರ್ಮಿಕವಾಗಿ, ಸಂಸ್ಕೃತಿವಾಗಿ, ಬೌದ್ಧಿಕವಾಗಿ ಎಲ್ಲ ರೀತಿಯಿಂದ ನಾವು ಸರ್ವಾಂಗೀಣ ವಿಕಾಸ ಆಗ್ತೀವಲ್ಲ. ನಾವು ಕೂಡಿ ಒಂದು ಭಾರತ ದೇಶ ಬೇಕಾದ ಮಾಡೋಕೆ ಸಾಧ್ಯದ, ಒಕ್ಕಟ್ಟಾಗಬೇಕು. ಇಲ್ಲಿಂದ ನಾವು ಹೊರಗೆ ಬಿದ್ದೀವಿ, ಇದ್ರಾಗ ಎಲ್ಲ ಒಂದು ನಾಲ್ಕು ಮಂದಿ ದೊಡ್ಡ ಮಂದಿ ಬಂದಿರ ತಿಳ್ಕೊರಿ, ನಾವು ಮಾತಾಡಂಗಿಲ್ಲ. ಅವರು ದೊಡ್ಡ ಮಂದಿ ವ್ಯಾಪಾರಿ, ದೊಡ್ಡ ಒಂದು ಹತ್ತು ಇಪ್ಪತ್ತು ಕೋಟಿ ಮಂದಿಯಾರ ಬಂದಿರ, ಅವ್ರ ಕಾರ ಬೇರೆ, ಅವ್ರವ್ರು ಕಿವ್ಯಾಗ ಕಿವ ಮಾತಾಡಿ ಹಲೋ ಹಲೋ ಅಂತ ತೆಳಗೆ ಸಾವ್ಕಾರ ಅಂತಿರ್ತೀವಿ, ಮಾತಾಡಂಗಿಲ್ಲ ಅವ. ಹಂಗಿಲ್ರಿ, ನಾ ದೊಡ್ಡವರಾದ ಬಳಿಕ ತೆಳಗಿಂದ ನೋಡ್ಬೇಕು, ಬಡವ್ರು ನೋಡ್ಬೇಕು. ಯಾಕ ಮೊದಲನೇ ಮೆಟ್ಟಲು ಏರೇ ನಾವು ಒಂದು ನೂರ ಒಂದನೇ ಮೆಟ್ಟಲ್ಲಿ ಏರೇವಲ್ಲ, ತೆಳಗಿಂದ ಮರಿಬಾರ್ದು. ತೆಳಗಿಂದ ಸರಿತಂದ್ರೆ ಇಳ್ಯಾಕ ಬರಂಗಿಲ್ಲ. ಎಲ್ಲರೂ ನಮ್ಮವ್ರ ತಕ್ಕಂಥ ಪ್ರೀತಿ ಮಾಡಬೇಕು, ಒಂದು ಸಮಾಜ ಉಳಿತದನ್ನೋ ಜೊತೆಗೆ ಇವತ್ತೊಂದು ಸಂಸ್ಕಾರ, ಒಂದು ಮಂತ್ರ, ಒಂದು ಬೀಜಾಕ್ಷರ, ಒಂದು ನಕ್ಷತ್ರ, ನವರಾತ್ರಿ ಈ ನಿಮಿತ್ತವಾಗಿ ಒಂದು ಪವಿತ್ರವಾದಂಥ ಪೂಜೆ ಐತೆಲ್ಲ, ಅದು ಸುಮ್ಮ ವಾಯ ಹೋಗಂಗಿಲ್ಲ. ತಿ ವಾಯ ಜಾತ್ನೈ. ಇವತ್ತು ಮಾಡಿದ ಏನಾಗೈತ್ರಿ ಸ್ವಾಮೀಜಿ, ಒಂದು ಬೀಜ ತೊಗೊಂಡು ನೀವು ಮಣ್ಣ ಹಾಕ್ರಿ, ಬಿತ್ತರಿ, ಒಂದು ಎಂಟು ದಿನ ಒಟ್ಟ ಹೋಗಬೇಡ್ರಿ, ಭೂಮಿ ತಾಯಿ ಸುಮ್ಮ ಇಟ್ಕೊಂಡು ಕೊಂಡಂಗಿಲ್ಲ. ಅದು ಎಂಟು ದಿನ ಬಿಟ್ಟು ಒಂಬತ್ತು ದಿನ ಹೋಗಲಿ, ಒಂಬತ್ತನೇ ದಿನಕ್ಕೆ ಒಂದಿಟ್ಟು ಅದು ಮ್ಯಾಗ ಬರಾಕ ಬೇಕು. ಮಣ್ಣಾಗ ಒಳಗೆ ಹೆಂಗೆ ಹೋಗ್ತೈತಿ ಅದು? ಬೀಜ ಬಿತ್ತಿದ ಸುಮ್ಮ ಹೋಗಂಗಿಲ್ಲ, ಮ್ಯಾಗ ಬರ್ತದೆ. ಮೂರು ತಿಂಗಳಾಗ ತೆನಿ ಆಗ್ತದೆ, ಒಂದು ಕಾಳಿಗೆ ಸಾವಿರ ಕಾಳು ಕೊಡ್ತದೆ. ಹಂಗೆ ಇವತ್ತು ನಾವು ಇಲ್ಲಿ ಏನು ಮಾಡೇವಲ್ಲ, ಅದು ಮಾಡಿದ ವಾಯ ಹೋಗಂಗಿಲ್ಲ. ನಿಮ್ಮ ಮನೆಯನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ಮಕ್ಕಳನ್ನು ಉದ್ಧಾರ ಮಾಡ್ತದೆ ಅಪೋಳ ಆಶೀರ್ವಾದಲಿಂದ ಬಳಕ ಅದನ್ನು ನೀವು ಮಾಡೇರಿ. ಇಂಥವು ಮ್ಯಾಲಿಂದ ಮೇಲೆ ನಡಿಬೇಕು. ನುಸ್ತ ಮಕ್ಕಳಿಗೆ ಅದನ್ನು ಇದನ್ನು ಮಾಡೋಕ್ಕಿಂತ ಮಕ್ಕಳ ಕೈಯಾಗ ಮೊಬೈಲ್ ಕೊಡಬೇಡ್ರಿ. ಏನು ಅನ್ನೋದ, ಮಕ್ಕಳ ಕೈಯಾಗ ಒಬ್ಬರು ಧೈರ್ಯ ಅನ್ನುವಾರ ಏ ದೇತ್ನ ಅಂತೇಳಿ ಮಕ್ಕಳ ಕೈಯಾಗ ಮೊಬೈಲ್ ಕೊಡಬೇಡ್ರಿ, ಟಿ ವ್ಯಾಗ ಕೆಟ್ಟದ್ದು ನೋಡಕ್ಕೆ ಹಚ್ಚಬೇಡ್ರಿ, ರಸ್ತಾದ ಮ್ಯಾಂದ ಹೋಗಿ ತಿನ್ಬೇಡ್ರಿ. ಹೋಟೆಲ್ ಗೊತ್ತದೇನು ಐಸ್ ಕ್ರೀಮ ಇದೆಲ್ಲ ಅದಾವಲ್ಲ ಫಾಸ್ಟ್ ಫುಡ್, ಇವೆಲ್ಲ ತಿಂದ ಶುಗರ ಮೊಳಕಾಲೆಲ್ಲ ಬಂದು ಮಕ್ಕಳ ಕೈಯಾಗ ಮೊಬೈಲ್ ಕೊಡಬೇಡ್ರಿ, ರಸ್ತಾದ ಮ್ಯಾನ್ ತಿನ್ನಿಸ್ಬೇಡ್ರಿ. ಅವ ನಾವು ಹೋಟೆಲ್ದಾಗ ಹೋಗಿ ಒಂದು ನಾಷ್ಟ ಮಾಡಿದೆವು ಅಂದ್ರೆ ಒಂದು ಸಾವಿರ ರೂಪಾಯಿ ಹೋಗ್ತಾವೆ. ಒಂದು ಸಾವಿರ ರೂಪಾಯಿ ಸಂತಿ ಮಾಡಿ ಮನ್ಯಾಗ ತಂದ್ರೆ ಎಂಟು ದಿನ ಎಲ್ಲರೂ ನಾಷ್ಟ ಮಾಡಿ ಮತ್ತೆ ರೇಷನ್ ಉಳಿತದೆ. ಈ ಬುದ್ಧಿ ಯಾವಾಗ ಬರ್ತೈತಲ್ಲ, ಹಂಚಿನ ಮನೆಗೆ ಹೋಗಿ ಸ್ಲ್ಯಾಪ್ ಆಗ್ತದೆ, ಟೂ ವೀಲರ್ ಹೋಗಿ ಫೋರ್ ವೀಲರ್ ಆಗ್ತದೆ. ಇದನ್ನು ನಾ ಕಲಿಸ್ಬೇಕಾ ನಿಮಗೆ, ಶಾಣೆ ಆಗ್ಬೇಕೆಲ್ಲರೂ. ಅದಕ್ಕಾಗಿ ಭಾಳ ಖುಷಿ ಆಯ್ತು ನಮ್ಮ ನಿಪ್ಪಾಣಿ ಒಳಗೆ ಇಟ್ಟು ಜನ ಕೂಡೇರಿ. ನನಗೆ ಅನಿಸ್ತು ಮನೆ ಬಂದಾಗ ಅಂದೀವಿ, ಏಟು ಕೊಡ್ತಾರಪ್ಪ ಅಂದೀವಿ. ಒಟ್ಟು ಮನೆ ಮನೆ ಹೋಗಿ ಪತ್ರಿಕೆ ಕೊಡ್ರಿ, ಅವ್ರು ಯಾರ್ಯಾರು ಬರ್ತಾರೆ ಸಾವಿರ ಮಂದಿ ಬರಲಿ ವ್ಯವಸ್ಥೆ ಮಾಡು. ಪಾಪ ಒಂದು ತಿಂಗಳು ತನಕ ನಮ್ಮ ಸತೀಶ್ ಕಷ್ಟಪಟ್ಟ, ಅವ್ರ ತಂದೆಯವರೆಲ್ಲ ನಮ್ಮ ಮ್ಯಾಗ ಭಾಳ ಪ್ರೀತಿ ಇರೋದು. ಅದು ಜಂಗಮ್ ಮನೆತನ ಇರೋದೇ ನಮ್ಮ ಹಂಚಿನಾಳ ಊರಾಗ. ಒಂದು ಮನೆ ಅಲ್ಲಿ ಉಳಿತು, ಒಂದು ಮನೆ ಇಲ್ಲಿ ಬಂದರೂ ಸಹಿತ ಅವ್ರು ನಮ್ಮ ಊರವ್ರ, ನಮ್ಮ ಸ್ವಾಮಿಗಳು ಅನ್ನುವಂಥ ಅಭಿಮಾನ. ಅದರ ನಮ್ಮ ಸತೀಶ ಇಷ್ಟು ನಮ್ಮ ಮ್ಯಾಗ ಪ್ರೀತಿ ಇಲ್ಲ. ಅವ್ರ ಅಪ್ಪ ಅವರು ಅಂದರು, ದೊಡ್ಡ ಅಪ್ಪಗಳು ಬರ್ಬೇಕಾರೆ ನಮ್ಮ ಊರು ಗುರುಗಳು ಬರಬೇಕು, ಅವ್ರದ್ದು ಒಂದು ನಾಲ್ಕು ಮಾತು ಕೇಳಬೇಕಂತ ಅಭಿಮಾನದಿಂದ ಇವತ್ತು ಲಕ್ನಾಪುರ ನಮ್ಮ ಜಂಗಮ್ ಪರಿವಾರದ ಒಂದು ಹುಡುಗ ಇಷ್ಟೆಲ್ಲ ಬಳಗ ಕರ್ಕೊಂಡು ಗುರುಗಳು ಖರ್ಚು ಮಾಡ್ಯಾರಲ್ಲ, ಅವ್ರ ಹುಡುಗರೆಲ್ಲ ಮುಂದಾಗಬೇಕು, ಇಂಥ ಕಾರ್ಯ ಮಾಡಬೇಕು. ನಾವು ಯಾವಾಗಲೂ ಹಿಂದದೀವಿ. ನಮ್ಮ ಸಮಾಜ, ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ಮನೆ, ನಮ್ಮ ಮನಸ್ಸು ನಾವೆಲ್ಲರೂ ಉಳಿಸು ಅನ್ನೋದ್ರ ಜೊತೆಗೆ ನಿಮ್ಮೆಲ್ಲರಿಗೆ ಆ ಸರಸ್ವತಿ ಮಾತೆ, ಭಗವಂತ, ಆ ಪೊಗಳು ಬಸವಾದಿ ಶರಣರ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದ ನಾಲ್ಕು ಮಾತನ್ನು ಗುರುಗಳ ಪಾದಿಗೆ ಅರ್ಪಿಸಿ, ಉಪಸ್ಥಿತರಾದಂಥ ಗುರುಗಳಿಗೆ, ಎಲ್ಲ ಅರ್ಚಕ ನಮ್ಮ ಬಳಗದ ಎಲ್ಲ ಯುವಕ ಯುವಕರಿಗೆ, ನಿಮ್ಮೆಲ್ಲರಿಗೂ ಸಮಾಜ ಬಾಂಧವರಿಗೆ, ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರ.